ಯೋ ಗೈಸ್, ಮೂವಿ ಮಾಯಾಲೋಕಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಇವತ್ತು ನಾವು ಎಂತಹ ಮೂವಿಯನ್ನ ನೋಡೋದಿಕ್ಕೆ ಬಂದಿರ್ತಾ ಇದ್ದೀವಿ ಅಂದ್ರೆ, ನಮ್ಮ ಸ್ಟೋರಿಯಲ್ಲಿ ಬರುವ ಹೀರೋ ಒಬ್ಬ ರಾಜ. ಆದ್ರೆ ಅವನು ಎಷ್ಟೊಂದು ಹೆದ್ರುಪುಕ್ಲ ಅಂದ್ರೆ ಒಂದು ಚಿಕ್ಕ ಹುಡುಗ ಹೆದರಿಸಿದ್ರುವೆ ಕೂಡ ಭಯವನ್ನ ಪಟ್ಕೊಳ್ಳುವಷ್ಟು ಸಂಗಬುಲ್ಲಾಗಿರ್ತಾ ಇದ್ದಾನೆ. ಇಂತಹ ಸಿಚುವೇಶನ್ ಇರ್ಬೇಕಾದ್ರೆ ಒಬ್ಬ ಜಲಗಾರ, ಥೂ ಮಾಟಗಾರ ವಾಮಾಚಾರದ ಶಕ್ತಿಯನ್ನ ಪ್ರಯೋಗವನ್ನ ಮಾಡಿ ಸಂಪೂರ್ಣ ಜಗತ್ತನ್ನ ನಾಶ ಮಾಡಿ ತನ್ನ ಕಂಟ್ರೋಲ್ಗೆ ತಗೊಳ್ಳೋದಿಕ್ಕಾಗಿ ತುಂಬಾನೇ ಮಾಟ ಮಂತ್ರಗಳ ಪ್ರಯೋಗವನ್ನ ಮಾಡ್ತಾನೆ. ಹೀಗಿರ್ತಾ ಇರ್ಬೇಕಾದ್ರೆ ನಮ್ಮ ಸಂಘ ಬುಲ್ಲಾಗಿರ್ತಾ ಇರುವ ರಾಜ ಹೇಗೆ ಜಗತ್ತನ್ನ ರಕ್ಷಣೆಯನ್ನ ಮಾಡ್ತಾನೆ ಅಥವಾ ವಾಮಾಚಾರವನ್ನ ನಿಲ್ಲಿಸೋದಿಕ್ಕೆ ಆಗದೆ ಸಂಪೂರ್ಣ ಜಗತ್ತು ವಿನಾಶವಾಗಿ ಆ ಮಾಟಗಾರನ ಕೈಗೆ ಸೇರಿ ಬಿಡುತ್ತಾ ಅನ್ನುವ ಒಂದು ಥ್ರಿಲ್ಲಿಂಗ್ ಆಗಿರ್ತಾ ಇರುವ ಸ್ಟೋರಿಯನ್ನೇ ನೋಡ್ತಾ ಇದ್ದೀವಿ. ಅಂದ್ಹಾಗೆ ಆ ಮೂವಿಯ ಹೆಸರು ಬಂದು your highness. ವಿಡಿಯೋಗೆ ಹೋಗೋದಕ್ಕೆ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಇನ್ನು ಟೈಮ್ ಅನ್ನ ಹಾಳ್ ಮಾಡ್ದ ಡೈರೆಕ್ಟ್ ಆಗಿ ಇವತ್ತಿನ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲಿ ನಮಗೆ ಒಂದು ತುಂಬಾನೇ ದಟ್ಟವಾಗಿರುವ ಕಾಡನ್ನೇ ತೋರಿಸ್ತಾರೆ. ಅಂಡ್ ಮಧ್ಯರಾತ್ರಿಯ ಕತ್ತಲಿನಲ್ಲಿ ಒಬ್ಬ ವಾಮಾಚಾರಿ ಒಂದು ಹುಡುಗಿಯನ್ನ ಇಟ್ಕೊಂಡು ಯಾವುದೋ ಒಂದು ರಿಚುವಲ್ ಅನ್ನ ಮಾಡ್ತಾ ಇದ್ದಾನೆ. ಹೇಳ್ಬೇಕು ಅಂದ್ರೆ ಯಾವ ರಿಚುವಲ್ ಮಾಡ್ತಾ ಇದ್ದಾನೆ ಅಂದ್ರೆ, ಇವತ್ತು ರಾತ್ರಿ ಎರಡು ಚಂದ್ರ ಒಟ್ಟಿಗೆ ಸೇರುವ ಒಂದು ಅಪರೂಪವಾದ ದಿನವಾಗಿರ್ತಾ ಇದೆ. ಅಂಡ್ ಅದೇ ಸಮಯದಲ್ಲಿ ಈ ಜಾದೂಗಾರ ಈ ಹುಡುಗಿಯ ಜೊತೆ ಮದುವೆ ಆಗೋದ್ರಿಂದ ಇವರಿಬ್ಬರಿಗುವೆ ಹುಟ್ಟುವ ಮಗು ಒಂದು ರಾಕ್ಷಸನಾಗಿ ಹುಟ್ಟುತ್ತೆ. ಅಂಡ್ ಆ ರಾಕ್ಷಸ ಮಗುವಿಗೆ ಎಷ್ಟೊಂದು ಶಕ್ತಿ ಇರುತ್ತೆ ಅಂದ್ರೆ ಸಂಪೂರ್ಣ ಜಗತ್ತಿನ ಮೇಲೆ ಕಂಟ್ರೋಲ್ ಅನ್ನ ಮಡಗುವಷ್ಟು ಒಂದು ಅದ್ಭುತವಾದ ಮಾಯಾ ಶಕ್ತಿಗಳೆಲ್ಲ ಬರುತ್ತೆ ಆ ಮಗುವಿಗೆ. ಆದ್ರಿಂದ ಲೀಲಾ ಅನ್ನುವ ಈ ಹುಡುಗಿಯನ್ನ ತಂದು ರಿಚುವಲ್ ಅನ್ನ ಮಾಡ್ತಾ ಇದ್ದಾನೆ ಈ ಜಾದೂಗಾರ. ಸೊ ಇನ್ನೇನು ಎರಡು ಚಂದ್ರಗಳ ಶಕ್ತಿನುವೆ ಒಟ್ಟಿಗೆ ಸೇರ್ತಾ ಇದೆ ಎನ್ನುವ ಕೊನೆಯ ಕ್ಷಣದಲ್ಲಿ ಫ್ಯಾಬಿಯಸ್ ಅನ್ನುವ ಒಂದು ರಾಜಕುಮಾರ ಅಲ್ಲಿಗೆ ಎಂಟ್ರಿಯನ್ನ ಕೊಡ್ತಾನೆ. ನಂತರ ಆ ವಾಮಾಚಾರಿಗೆ ಸರ್ಚರಿಯಾಗಿ ಹೊಡೆದು ಭೂತವನ್ನ ಬಿಡಿಸಿ ಅಲ್ಲಿ ಕಟ್ಟಿ ಮಡಗಿರ್ತಾ ಇರುವ ಲೀಲಾ ಅನ್ನುವ ಹುಡುಗಿಯನ್ನ ರಿಲೀಸ್ ಮಾಡಿ ತನ್ನ ಜೊತೆಯಾಗಿ ತನ್ನ ರಾಜ್ಯಕ್ಕೆನೆ ಕರ್ಕೊಂಡು ಬರ್ತಾನೆ. ಆ ರೀತಿ ವಾಪಸ್ಸು ತಮ್ಮ ರಾಜ್ಯಕ್ಕೆ ಬರ್ಬೇಕಾದ್ರೆ ಇವರ ರಾಜ್ಯಕ್ಕೆ ಈ ಫ್ಯಾಬಿಯಸ್ ನ ತಂದೆನೆ ರಾಜ ಆಗಿರ್ತಾ ಇರೋದ್ರಿಂದ ಇವಾಗ ಫ್ಯಾಬಿಯಸ್ ಆ ವಾಮಾಚಾರಿಯನ್ನ ಸೋಲಿಸಿರೋದ್ರಿಂದ ತುಂಬಾನೇ ಪ್ರೌಡ್ ಆಗಿ ಫೀಲ್ ಅನ್ನ ಮಾಡ್ತಾರೆ. ಅಂಡ್ ಇವಾಗ ನಮ್ಮ ಫ್ಯಾಬಿಯಸ್ ಆ ವಾಮಾಚಾರಿಯನ್ನ ಸೋಲಿಸಿರೋದ್ರಿಂದ ಈ ರಾಜ್ಯದ ಎಲ್ಲಾ ಜನರುವೆ ಫ್ಯಾಬಿಯಸ್ ಅನ್ನ ನೋಡಿ ತುಂಬಾನೇ ಗೌರವವನ್ನ ಕೊಡ್ತಾರೆ. ಅಂಡ್ ನಮ್ಮ ಫ್ಯಾಬಿಯಸ್ಗೆ ಒಬ್ಬ ಅಣ್ಣ ಕೂಡ ಇರ್ತಾ ಇದ್ದು ಅವನ ಹೆಸರು ಬಂದು ಥೇಡಿಯಸ್. ಬಟ್ ಆದ್ರೆ ಈ ಥೇಡಿಯಸ್ ಅನ್ನ ಕಂಡ್ರೆ ಯಾರಿಗೂ ಇಷ್ಟನೇ ಇಲ್ಲ. ಯಾವಾಗ್ಲೂ ಸೋಂಬೇರಿತನದಿಂದ ಇರ್ತಾನೆ, ಯಾವ ಕೆಲಸವನ್ನುವೇ ಮಾಡೋದಿಲ್ಲ, ಏನುವೇ ಮಾಡೋದಿಲ್ಲ. ಆಕ್ಚುअಲ್ ಆಗಿ ಹೇಳ್ಬೇಕು ಅಂದ್ರೆ ಇವನು ಗಂಡ್ಸಿಯಲ್ಲ ಅನ್ನೋ ರೀತಿಯಾಗಿ ಎಲ್ಲ ಜನರುವೆ ಥೇಡಿಯಸ್ ಅನ್ನ ಟ್ರೀಟ್ ಮಾಡಿ ಬರ್ತಾ ಇದ್ದಾರೆ. ಇವಾಗ ನಮ್ಮ ಫ್ಯಾಬಿಯಸ್ ಲೀಲಾ ಅನ್ನುವ ಒಂದು ಹುಡುಗಿಯನ್ನ ಕರ್ಕೊಂಡು ಬಂದಿದ್ದ ಅಲ್ವಾ, ಅವಳು ನೋಡೋದಿಕ್ಕೂ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿ ಇರೋದ್ರಿಂದ ನಮ್ಮ ಫ್ಯಾಬಿಯಸ್ಸೇ ಅವಳನ್ನ ಮದ್ವೆ ಆಗೋದಾಗಿ ಎಲ್ಲರ ಮುಂದೆನುವೆ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತಾನೆ. ನೆಕ್ಸ್ಟ್ ಅವತ್ತು ನೈಟು ಎಲ್ಲರುವೆ ಒಟ್ಟಾಗಿನೇ ಕುಳಿತು ಡಿನ್ನರ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಸಂಘ ಬುಲ್ಲ ಥೇಡಿಯಸ್ಸು ತುಂಬಾನೇ ಬೇಜಾರಾಗಿರ್ತಾ ಇದ್ದಾನೆ. ಅದನ್ನ ನೋಡುವ ಫ್ಯಾಬಿಯಸ್ ಲೋ ಅಣ್ಣ, ಯಾಕೋ ಇಷ್ಟೊಂದು ಬೇಜಾರಾಗಿರ್ತಾ ಇದ್ಯಾ? ನಾಳೆ ನನ್ನ ಮದ್ವೆ ಇರ್ತಾ ಇದೆ ಕಣೋ, ನೀನೇನೆ ಮುಂದೆ ನಿಂತು ಎಲ್ಲ ಕೆಲಸಗಳನ್ನ ಮಾಡಿಕೊಡು ಅನ್ನೋದಾಗಿ ಕೇಳ್ಕೋಬೇಕಾದ್ರೆ ನಮ್ಮ ಥೇಡಿಯಸ್ಸು ಇನ್ನವೇ ಬೇಜಾರಾಗ್ತಾನೆ. ಎಲ್ಲರಿಗೂ ನೀನಂದ್ರೇನೆ ಇಷ್ಟ ಅಲ್ವಾ, ನಿನ್ನ ಮದ್ವೆಯನ್ನ ನೀನೇ ಮಾಡ್ಕೊಳೋದಾಗಿ ಹೇಳ್ಬೇಕಾದ್ರೆ ಫ್ಯಾಬಿಯಸ್ ಅದಕ್ಕೆ ತುಂಬಾನೇ ರಿಕ್ವೆಸ್ಟ್ ಅನ್ನ ಮಾಡಿ ಕೇಳಿಕೊಳ್ತಾನೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಫ್ಯಾಬಿಯಸ್ ಈ ಸಂಗಬುಲ್ ಅಣ್ಣನನ್ನ ತುಂಬಾನೇ ಪ್ರೀತಿಯನ್ನ ಮಾಡಿ ಗೌರವವನ್ನ ಕೊಡ್ತಾನೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗು ಇವತ್ತು ಫ್ಯಾಬಿಯಸ್ ನ ಮದ್ವೆ ಇರ್ತಾ ಇದೆ ಅಲ್ವಾ, ಸೊ ನಮ್ಮ ಸಂಗಬುಲ್ಲ ರಾಜ ಕೂಡ ನಮ್ಮ ತಮ್ಮ ಕೇಳ್ಕೊಂಡಿರೋದ್ರಿಂದ ಎಲ್ಲ ಕೆಲಸಗಳನ್ನ ನಾವೇನೆ ಮಾಡ್ಬೇಕು ಅನ್ನೋದಾಗಿ ಸೂಪರ್ ಆಗಿ ರೆಡಿಯಾಗಿ ಬರ್ತಾ ಇರ್ಬೇಕಾದ್ರೆ ಇವರ ರಾಜ್ಯದಲ್ಲಿ ಇರ್ತಾ ಇರುವ ಸೇನಾಧಿಪತಿ ಐರನ್ ಮ್ಯಾನ್ ಅನ್ನುವ ಒಬ್ಬ ವ್ಯಕ್ತಿಗೆ ನಮ್ಮ ಥೇಡಿಯಸ್ ಅನ್ನ ಕಂಡ್ರೆ ಸ್ವಲ್ಪನವೇ ಇಷ್ಟವಿಲ್ಲ. ಅವನೊಬ್ಬ ಮೂರ್ಖ ಸಂಗಬುಲ್ಲಾಗಿರ್ತಾ ಇದ್ದಾನೆ. ಹೋಗಿ ಹೋಗಿ ಎಲ್ಲ ಅಧಿಕಾರಗಳನ್ನ ಅವನ ಕೈಗೆನೆ ಕೊಟ್ಟಿರ್ತಾ ಇದ್ದಾರಲ್ಲ, ಈ ಮದ್ವೆ ಅಧಿಕಾರವನ್ನ ನನ್ಗೆ ಕೊಟ್ಟಿದ್ರೆ ನಾನು ನೋಡ್ಕೊಳ್ತಿದ್ದೆ ಅನ್ನೋದಾಗಿ ಸಂಗಬುಲ್ಲ ರಾಜನ ವಿರುದ್ಧ ಮಾತಾಡ್ತಾ ಇರೋದನ್ನ ನಮ್ಮ ಥೇಡಿಯಸ್ಸು ಕೇಳಿಸಿಕೊಂಡು ಬಿಡ್ತಾನೆ. ಸೊ ತುಂಬಾನೇ ಕೋಪವನ್ನ ಮಾಡ್ಕೊಂಡು ನನಗೆ ಈ ಮದ್ವೆನುವೇ ಬೇಡ, ಏನುವೇ ಬೇಡ, ಎಲ್ಲರೂ ನನ್ ಬಗ್ಗೆ ತುಂಬಾನೇ ಕೆಟ್ಟದಾಗಿ ಮಾತಾಡ್ಕೊಳ್ತಾರೆ ಅನ್ನೋದಾಗಿ ಆ ಮದ್ವೆಯನ್ನೇ ಬಿಟ್ಟು ಹೊರಗಡೆಗೆ ಬಂದು ಬಿಡ್ತಾನೆ ನಮ್ಮ ಸಂಗಬುಲ್ಲ ರಾಜ. ಈ ಕಡೆ ಫ್ಯಾಬಿಯಸ್ ನ ಮದ್ವೆ ಮಾಡೋದಕ್ಕಾಗಿ ಎಲ್ಲ ಅರೇಂಜ್ಮೆಂಟ್ ಗಳು ರೆಡಿ ಆಗ್ತಾ ಇದೆ. ಅಂಡ್ ಇದೇ ರೀತಿಯಾಗಿ ಮದ್ವೆ ಆಗೋದಿಕ್ಕೆ ಫೈನಲ್ ಸ್ಟೇಜ್ ಕೂಡ ಬರುತ್ತೆ. ಬಟ್ ಆದ್ರೆ ಆ ಜಾಗದಲ್ಲಿ ನಮ್ಮ ಥೇಡಿಯಸ್ ಇಲ್ಲ ಅಲ್ವಾ, ಸೊ ನನ್ನ ಅಣ್ಣ ಬರೋವರ್ಗುವೆ ನಾನು ಮದ್ವೆಯನ್ನೇ ಆಗೋದಿಲ್ಲ ಅನ್ನೋದಾಗಿ ನಮ್ಮ ಫ್ಯಾಬಿಯಸ್ಸು ಸಂಗಬುಲ್ಲ ರಾಜನಿಗಾಗಿ ಕಾಯ್ತಾನೆ ಇದ್ದಾನೆ. ಬಟ್ ಆದ್ರೆ ಆ ಸಂಗಬುಲ್ಲ ರಾಜ ಅರಮನೆಯನ್ನೇ ಬಿಟ್ಟು ಹೊರಗಡೆಗೆ ಹೋಗ್ಬಿಟ್ಟಿದ್ದಾನೆ ಅಲ್ವಾ, ಆದ್ರಿಂದ ತುಂಬಾ ಹೊತ್ತು ಕಾಯ್ದು ನೋಡಿ ಬರೋದಿಲ್ಲ ಅನ್ಕೊಂಡು ಮದ್ವೆಯನ್ನ ಮುಂದುವರ್ಸೋದಿಕ್ಕಾಗಿ ನಮ್ಮ ಫ್ಯಾಬಿಯಸ್ ಕೂಡ ರೆಡಿ ಆಗ್ತಾನೆ. ಬಟ್ ಆದ್ರೆ ಇದೇ ಸಮಯಕ್ಕೆ ಸರಿಯಾಗಿ ಈ ಫ್ಯಾಬಿಯಸ್ ಒಂದು ಮಾಟಗಾರನನ್ನ ಸೋಲಿಸಿ ಬಂದಿರ್ತಾ ಇದ್ದ ಅಲ್ವಾ, ಅದೇ ಮಾಟಗಾರ ಇಲ್ಲಿಗೆ ಎಂಟ್ರಿಯನ್ನ ಕೊಡ್ತಾನೆ. ನೆಕ್ಸ್ಟ್ ಅವನ ಹತ್ರ ಇರೋ ಎಲ್ಲಾ ಮ್ಯಾಜಿಕಲ್ ಪವರ್ಸ್ ಗಳನ್ನ ಯೂಸ್ ಮಾಡಿ ಎಲ್ಲರನ್ನುವೇ ಸೋಲಿಸಿ ಹಾಕೋದಿಕ್ಕೆ ನೋಡ್ತಾನೆ. ಅದನ್ನ ತಡೆಯೋದಿಕ್ಕೆ ನಮ್ಮ ಫ್ಯಾಬಿಯಸ್ ಬರ್ಬೇಕಾದ್ರೂ ಕೂಡ ನಮ್ಮ ಫ್ಯಾಬಿಯಸ್ ಅನ್ನುವೆ ಕೂಡ ಒಂದು ಜಾಗದಲ್ಲಿ ಸ್ಟ್ಯಾಚುವನ್ನ ಮಾಡ್ತಾನೆ. ಅಂಡ್ ಇದೇ ರೀತಿಯಾಗಿನೇ ತನ್ನ ವಾಮಾಚಾರದ ಶಕ್ತಿಯನ್ನ ಪ್ರಯೋಗವನ್ನ ಮಾಡಿ ಒಂದು ದೊಡ್ಡದಾದ ಧ್ವಂಸವನ್ನೇ ಮಾಡಿ ನಮ್ಮ ಲೀಲಾ ಅವಳನ್ನ ಮತ್ತೆ ಎತ್ತಾಕೊಂಡು ಹೋಗಿ ಬಿಡ್ತಾನೆ. ಸೊ ಎಲ್ಲರವೇ ತುಂಬಾನೇ ಬೇಜಾರಾಗಿ ಒಂದು ಜಾಗದಲ್ಲಿ ಕುಳ್ತಿರ್ತಾ ಇರ್ಬೇಕಾದ್ರೆ ನಮ್ಮ ಸಂಗಬುಲ್ಲ ರಾಜ ವಾಪಸ್ ಹಿಂತಿರುಗಿ ಅರಮನೆಗೆ ಬರ್ತಾನೆ. ಅಷ್ಟೇ ಆ ರೀತಿ ಬಂದು ಎಲ್ಲರನ್ನುವೇ ನೋಡ್ಬೇಕಾದ್ರೆ ಏನ್ರೋ ಎಲ್ಲರುವೆ ಈ ರೀತಿ ಸೊಪ್ಪಿರ್ತಾ ಇದ್ದೀರಾ, ಏನಾಯ್ತು ಅಂತ ಕೇಳಿದ್ರೆ ನಮ್ಮ ಫ್ಯಾಬಿಯಸ್ಸು ನಡೆದ ಎಲ್ಲಾ ಘಟನೆಯನ್ನ ವಿವರಿಸ್ತಾನೆ. ನೆಕ್ಸ್ಟ್ ಇವರ ಫಾದರ್ ಕೂಡ ಬಂದು, ಲೋ ಥೇಡಿಯಸ್ಸು, ನಿನ್ಗೆ ಸ್ವಲ್ಪನಾದ್ರೂ ಬುದ್ಧಿ ಇರ್ತಾ ಇದೆಯೇನೋ, ಯಾವ ಕೆಲಸವನ್ನು ಕೂಡ ನೀನು ಸರಿಯಾಗಿ ಮಾಡೋದೇ ಇಲ್ವಾ, ಇಲ್ಲಿವರ್ಗುವೆ ನೀನು ಒಂದು ಸಣ್ಣ ಸಕ್ಸಸ್ ಅನ್ನುವೆ ಮಾಡಿರ್ತಾನೆ ಇಲ್ಲ, ಬಟ್ ಆದ್ರೆ ಇವಾಗ ನಿನ್ಗೆ ಹೊಸ ಟಾಸ್ಕ್ ಅನ್ನ ಕೊಡ್ತಾ ಇದ್ದೀನಿ, ಫ್ಯಾಬಿಯಸ್ ನ ಜೊತೆ ಹೋಗಿ ಆ ಮಾಟಗಾರನ ವಿರುದ್ಧ ಹೋರಾಡಿ ವಾಪಸ್ಸು ನಮ್ಮ ಸೊಸೆಯನ್ನ ಹಿಂತಿರುಗಿಸಿ ಕರ್ಕೊಂಡು ಬಾ, ಇಲ್ಲಾಂದ್ರೆ ನೀನು ನಿಜವಾಗ್ಲೂ ಸಂಗಬುಲ ಅಂತ ಎಲ್ಲರೂ ಒಪ್ಕೊಳ್ತಾರೆ. ಅಷ್ಟೇ ಅಲ್ಲ, ಅವಳನ್ನ ವಾಪಸ್ಸು ಕರ್ಕೊಂಡ್ ಬಂದಿಲ್ಲ ಅಂದ್ರೆ ನಿನ್ನನ್ನ ಈ ರಾಜ್ಯದಿಂದ ಬಹಿಷ್ಕಾರವನ್ನ ಮಾಡಿ ಬಿಡ್ತೀನಿ ಅನ್ನೋದಾಗಿ ಒಂದು ಆರ್ಡರ್ ಅನ್ನ ಕೊಡ್ಬೇಕಾದ್ರೆ ಬೇರೆ ದಾರಿ ಇಲ್ದಿರ ನಮ್ಮ ಥೇಡಿಯಸ್ ಕೂಡ ಆ ಜಾದುಗಾರನನ್ನ ಸೋಲಿಸಿ ಲೀಲಾ ಅವಳನ್ನ ವಾಪಸ್ ಕರ್ಕೊ ಬರೋದಿಕ್ಕಾಗಿ ಫ್ಯಾಬಿಯಸ್ ನ ಜೊತೆ ಬರೋದಿಕ್ಕೆ ಒಪ್ಪಿಕೊಳ್ತಾನೆ. ಅಂಡ್ ನಮ್ಮ ಥೇಡಿಯಸ್ಗೆ ಒಬ್ಬ ಫ್ರೆಂಡ್ ಕೂಡ ಇರ್ತಾ ಇದ್ದು, ಅವನನ್ನುವೆ ಕರ್ಕೊಂಡು ತುಂಬಾ ಜನರು ಸೈನಿಕರನ್ನುವೆ ಕರ್ಕೊಂಡು ಲೀಲಾ ಅವಳನ್ನ ಹುಡುಕಿ ಕರ್ಕೊಂಡು ಬರೋದಿಕ್ಕಾಗಿ ಎಲ್ಲರೂ ಸೂಪರ್ ಆಗಿನೇ ರೆಡಿ ಆಗ್ತಾರೆ. ಬಟ್ ಆದ್ರೆ ಆ ಜಾದುಗಾರ ಎಲ್ಲಿರ್ತಾ ಇದ್ದಾನೆ ಅನ್ನೋದು ಯಾರಿಗುವೆ ಗೊತ್ತಿಲ್ಲ ಅಲ್ವಾ? ಸೊ ಅದನ್ನ ತಿಳ್ಕೊಳ್ಳೋದಿಕ್ಕಾಗಿ ಓರೆಕಲ್ ಅನ್ನುವ ಒಂದು ಮೆಜಿಷಿಯನ್ ಹತ್ರಕ್ಕಾಗಿನೇ ಬರ್ತಾರೆ. ಅಂಡ್ ಆ ಮೆಜಿಷಿಯನ್ ನೋಡೋದಿಕ್ಕೆ ಯಾವ್ದೋ ಒಂದು ಕ್ರಿಯೇಚರ್ ನ ಹಾಗಿರ್ತಾ ಇದೆ. ಬಟ್ ಆದ್ರೂ ತುಂಬಾನೇ ಜಾದುವನ್ನೆಲ್ಲ ಕಲ್ತಿರ್ತಾ ಇರುವ ಮೆಜಿಷಿಯನ್ ಆದ್ರಿಂದ ಅದ್ರ ಹತ್ರವಾಗಿನೇ ಬಂದು ಎಲ್ಲ ವಿಷಯಗಳನ್ನ ಹೇಳಿ ಕೇಳ್ಕೋಬೇಕಾದ್ರೆ ತನ್ನ ದಿವ್ಯ ದೃಷ್ಟಿಯ ಸಹಾಯದಿಂದ ಎಲ್ಲವನ್ನ ಹೇಳುತ್ತೆ. ಇನ್ನು ಕೇವಲ ಮೂರು ದಿನಗಳಲ್ಲಿ ಮತ್ತೆ ಎರಡು ಚಂದ್ರರು ಒಟ್ಟಿಗೆ ಸೇರ್ತಾ ಇದ್ದಾರೆ. ಅಷ್ಟರಲ್ಲಿ ಆ ಹುಡುಗಿಯನ್ನ ಕಾಪಾಡಿ ನೀವು ಕರ್ಕೊಂಡು ಬಂದ್ರೆ ಸರಿ, ಇಲ್ಲಾಂದ್ರೆ ಒಂದು ಭಯಾನಕ ರಾಕ್ಷಸನಿಗೆ ಅವರು ಜನ್ಮವನ್ನ ಕೊಡ್ತಾ ಇದ್ದಾರೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳುತ್ತೆ. ಹಾಗೆ ಆ ಜಾದುಗಾರನನ್ನ ಕೊಲ್ಬೇಕು ಅಂದ್ರೆ ಅಷ್ಟೊಂದು ಸುಲಭವಲ್ಲ. ಅವನ ಕಥೆಯನ್ನ ಮುಗಿಸೋದಿಕ್ಕೆ ಕೇವಲ ಒಂದು ಜಾದು ಶಕ್ತಿಯನ್ನೆಲ್ಲ ತುಂಬಿರ್ತಾ ಇರುವ ಖಡ್ಗದಿಂದಲೇ ಮಾತ್ರ ಸಾಧ್ಯ. ಸೊ ಮೊದಲು ನೀವು ಆ ಖಡ್ಗವನ್ನ ಹುಡುಕ್ಬೇಕು ಅನ್ನೋದಾಗಿ ತುಂಬಾನೇ ವಿಷಯಗಳನ್ನ ಹೇಳುತ್ತೆ. ಬಟ್ ಆದ್ರೆ ಆ ಮಾಯಾವಿ ಖಡ್ಗವನ್ನವೇ ಕೂಡ ತಮ್ಮ ವಶಕ್ಕೆ ಪಡ್ಕೋಬೇಕು ಅಂದ್ರೆ ಅಷ್ಟೊಂದು ಸುಲಭವಾಗಿರ್ತಾ ಇಲ್ಲ. ಯಾಕಂದ್ರೆ ಆ ಖಡ್ಗದ ರಕ್ಷಣೆಗೆ ಹಲವಾರು ಶಕ್ತಿಗಳು ಕಾವಲಾಗಿರ್ತಾ ಇದ್ದಾವೆ. ಅವುಗಳನ್ನ ಭೇದಿಸಿ ಖಡ್ಗವನ್ನ ವಶಪಡಿಸ್ಕೋಬೇಕು ಅನ್ನೋದಾಗಿ ಈ ಮೆಜಿಷಿಯನ್ ತನ್ನ ಮ್ಯಾಜಿಕಲ್ ಪವರ್ ಅನ್ನೆಲ್ಲ ಯೂಸ್ ಮಾಡಿಬಿಟ್ಟು ಒಂದು ಮ್ಯಾಜಿಕಲ್ ಕಂಪಾಸ್ ಅನ್ನ ಸೃಷ್ಟಿ ಮಾಡಿ ಆ ಖಡ್ಗವನ್ನ ಪಡ್ಕೊಳ್ಳೋದಿಕ್ಕೆ ಇದೇನೆ ನಿಮ್ಗೆ ಹೆಲ್ಪ್ ಮಾಡುತ್ತೆ ಅನ್ನೋದಾಗಿ ನಮ್ಮ ಟೀಮ್ಗೆ ಆ ಕಂಪಾಸ್ ಅನ್ನ ಕೊಡುತ್ತೆ. ಸರಿ ಓಕೆ ಅನ್ನೋದಾಗಿ ನಮ್ಮ ಟೀಮ್ನವ್ರೇ ಕೂಡ ಆ ಕಂಪಾಸ್ ಅನ್ನ ತಗೊಂಡು ಎಲ್ಲರೂ ಸೇರಿ ಆ ಖಡ್ಗವನ್ನ ಹುಡುಕಿ ಬರೋದಿಕ್ಕೆ ರೆಡಿ ಆಗ್ತಾರೆ. ಬಟ್ ಆದ್ರೆ twenty four hours way travel ಅನ್ನ ಮಾಡಿ ಹೋಗೋದಿಕ್ಕೆ ಆಗಲ್ಲ ಅಲ್ವಾ? ಸೊ ಒಂದು ಕಡೆ ಕ್ಯಾಂಪ್ ಅನ್ನ ಹಾಕಿ ಸ್ಟೇ ಮಾಡೋದಿಕ್ಕಾಗಿ ಎಲ್ಲರವೇ ಕ್ಯಾಂಪ್ ಅನ್ನ ಹಾಕಿ ಒಂದು ಜಾಗದಲ್ಲಿ ಇರ್ಬೇಕಾದ್ರೆ ಇವರ ಜೊತೆಯಾಗಿ ಬಂದಿರ್ತಾ ಇರುವ ಒಬ್ಬ ಕುಳ್ಳ ಅವನ ಒಂದು ಹೊಲ್ಲನ್ನ ಕಿತ್ತು ತುಂಬಾನೇ ಮಂತ್ರಗಳನ್ನೆಲ್ಲ ಸ್ಪೆಲ್ ಮಾಡಿಬಿಟ್ಟು ಅದನ್ನ ಬೆಂಕಿಯ ಒಳಗಡೆಗೆ ಹಾಕ್ಬೇಕಾದ್ರೆ ನಮ್ಮ ಲೀಲಾ ಅವಳನ್ನ ಕಿಡ್ನಾಪ್ ಮಾಡಿ ಹೋಗಿರ್ತಾ ಇರುವ ಒಬ್ಬ ಜಾದುಗಾರ ಇರ್ತಾ ಇದ್ದಾನೆ ಅಲ್ವಾ, ಅವನ ಶಾಡೋ ಅಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಅಂದ್ರೆ ಈ ಕುಳ್ಳ ಜಾದುಗಾರನ ಕಡೆಯವನಾಗಿರ್ತಾ ಇದ್ದಾನೆ. ಸೊ ಆ ಜಾದುಗಾರನ ಹತ್ರ ಯಾವ್ದೋ ವಿಷಯವಾಗಿ ಚರ್ಚೆಯನ್ನ ಮಾಡ್ತಾ ಇದ್ದಾನೆ. ಬಟ್ ಆದ್ರೆ ಈ ವಿಷಯವನ್ನ ನಮ್ಮ ಥೇಡಿಯಸ್ ನ ಫ್ರೆಂಡ್ ಇರ್ತಾ ಇದ್ದಾನೆ ಅಲ್ವಾ, ಅವನು ಎಲ್ಲವನ್ನ ನೋಡಿ ಬಿಡ್ತಾನೆ. ನೆಕ್ಸ್ಟ್ ಆ ಶಾಡವಿನಲ್ಲಿ ಬಂದಿರ್ತಾ ಇರುವ ವಾಮಾಚಾರಿ ಆದಷ್ಟು ಬೇಗ ಥೇಡಿಯಸ್ ನ ಖಾತೆಯನ್ನ ಮುಗಿಸಿ ಆ ಫ್ಯಾಬಿಯಸ್ ನ ನನ್ನ ಹತ್ರವಾಗಿ ಕರ್ಕೊಂಡು ಬನ್ನಿ, ಅವನ ಕಣ್ಮುಂದೆನೆ ಆ ಹುಡುಗಿಯನ್ನ ನಾನು ಮದ್ವೆಯನ್ನ ಆಗ್ತೀನಿ ಅನ್ನೋದಾಗಿ ಆ ಕುಳ್ಳನಿಗೆ ಒಂದು ಆರ್ಡರ್ ಅನ್ನ ಕೊಡ್ತಾನೆ. ಇದನ್ನೆಲ್ಲ ನೋಡುವ ನಮ್ಮ ಫ್ರೆಂಡು ಸುಮ್ನೆ ಇರ್ತಾನ?
ಡೈರೆಕ್ಟ್ ಆಗಿ ನಮ್ಮ ಹೀರೋಗಳ ಹತ್ರವಾಗಿನೇ ಬಂದು ಇವನು ನೋಡಿರ್ತಾ ಇರುವ ಎಲ್ಲ ವಿಷಯಗಳನ್ನ ಹೇಳಿಕೊಳ್ತಾನೆ. ಆದ್ರಿಂದ ಮೂರು ಜನರುವೆ ಸೇರಿ ಡೈರೆಕ್ಟ್ ಆಗಿ ಆ ಕುಳ್ಳನನ್ನೇ ಕೇಳೋಣ ಅನ್ನೋದಾಗಿ ಅವನ ಹತ್ರಕ್ಕೇನೆ ಬಂದು ನಿಜವನ್ನ ಹೇಳು, ಆ ಜಾದೂಗಾರನಿಗುವೆ ನಿನಗುವೆ ಏನ್ ಸಂಬಂಧ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ಆ ಕುಳ್ಳ ನಿಜವನ್ನ ಒಪ್ಪಿಕೊಳ್ತಾನೆ. ಹೌದು, ಆ ಜಾದೂಗಾರ ನನ್ನ ಮಾಸ್ಟರು, ನಾನು ಅವರಿಗಾಗಿನೇ ಕೆಲಸವನ್ನ ಮಾಡಿ ಬರ್ತಾ ಇದ್ದೀನಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳಿಬಿಟ್ಟು ಅವನ ಹತ್ರವಾಗಿ ಇರ್ತಾ ಇರುವ ಮ್ಯಾಜಿಕಲ್ ಪವರ್ ಅನ್ನ ಯೂಸ್ ಮಾಡಿ ನಮ್ಮ ಥೇಡಿಯಸ್ಸು ಮತ್ತೆ ಫ್ಯಾಬಿಯಸ್ಸು ಇಬ್ಬರ ಮೇಲ್ವೆ ದಾಳಿಯನ್ನ ಮಾಡಿಬಿಡ್ತಾನೆ. ಆದ್ರಿಂದ ಏನುವೆ ಕಾಣ್ದಿರೋ ಕಣ್ಣನ್ನ ಉಚ್ಕೊಳ್ತಾ ಇರ್ಬೇಕಾದ್ರೆ ನಮ್ಮ ಫ್ರೆಂಡ್ ಇರ್ತಾ ಇದ್ದಾನೆ ಅಲ್ವಾ, ಅವನು ಆ ಕುಳ್ಳನನ್ನ ಫಾಲೋವನ್ನ ಮಾಡ್ಕೊಂಡು ಅಟ್ಟಾಡಿಸಿ ಬಂದು ಒಂದು ಜಾಗದಲ್ಲಿ ಆ ಕುಳ್ಳನನ್ನ ಹಿಡಿದು ಬಿಡ್ತಾನೆ. ನೆಕ್ಸ್ಟ್ ಎಲ್ಲರೂ ಸೇರಿ ಆ ಕುಳ್ಳನನ್ನ ಎತ್ತಾಕೊಂಡು ಇವರ ಕ್ಯಾಂಪ್ ನ ಹತ್ರಕ್ಕಾಗಿನೇ ಹೇಳ್ಕೊಂಡು ಬರ್ತಾರೆ. ನೆಕ್ಸ್ಟ್ ನಮ್ಮ ಗ್ಯಾಂಗ್ ನಲ್ಲಿ ಒಬ್ಬ ಐರನ್ ಮ್ಯಾನ್ ಇರ್ತಾ ಇದ್ದಾನೆ ಅಲ್ವಾ, ಅವನ ಹತ್ರಕ್ಕೆ ತಂದು ಇವನು ಆ ಜಾದುಗಾರನಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾನೆ, ನಮಗೆ ಮೋಸವನ್ನ ಮಾಡ್ತಾ ಇದ್ದಾನೆ, ಇವನನ್ನ ಬಂಧಿಸಿ ಅಂತ ಆರ್ಡರ್ ಅನ್ನ ಕೊಡ್ಬೇಕಾದ್ರೆ ಅದಕ್ಕೆ ಐರನ್ ಮ್ಯಾನ್ ಕೂಡ ಎಲ್ಲ ವಿಷಯಗಳು ಅವರಿಗೆ ಗೊತ್ತಾಗಿ ಬಿಡ್ತಾ, ಹಾಗಿದ್ರೆ ಎಲ್ರ ಕಥೆಯನ್ನುವೆ ಮುಗಿಸಿ ಅನ್ನೋದಾಗಿ ಐರನ್ ಮ್ಯಾನ್ ಕೂಡ ಉಲ್ಟಾ ಹೊಡಿತಾ ಇದ್ದಾನೆ. ಅಂದ್ರೆ ಅವನು ಕೂಡ ಜಾದುಗಾರನ ಕಡೆಯವನಾಗಿ ಕನ್ವರ್ಟ್ ಆಗ್ಬಿಟ್ಟಿದ್ದಾನೆ. ಅಷ್ಟೇ, ಇದಕ್ಕೂ ಮೇಲೆ ನಾವು ಇಲ್ಲೇನೆ ಇದ್ರೆ ನಮ್ಮೆಲ್ರ ಕಥೆಯನ್ನ ಮುಗಿಸ್ತಾರೆ ಅನ್ನೋದಾಗಿ ನಮ್ಮ ಥೇಡಿಯಸ್ಸು ಫ್ಯಾಬಿಯಸ್ಸು ಫ್ರೆಂಡು ಮೂರು ಜನರುವೆ ಆ ಜಾಗದಿಂದ ಎಸ್ಕೇಪ್ ಆಗೋದಿಕ್ಕಾಗಿ ಓಡಿ ಬರ್ತಾರೆ. ಬಟ್ ಆದ್ರೆ ವಿಲ್ಲನ್ನ ಕಡೆಯವರು ಸುಮ್ನೆ ಬಿಡ್ತಾರಾ? ಅವ್ರು ಕೂಡ ಫಾಲೋವನ್ನ ಮಾಡ್ಕೊಂಡು ಹಿಂದೆನೆ ಬರ್ತಾರೆ. ಆದ್ರೆ ನಮ್ಮ ಫ್ಯಾಬಿಯಸ್ ಏನು ಕಡಿಮೆ ಇಲ್ಲ ಅಲ್ವಾ, ಎಲ್ಲರ ಜೊತೆ ಸೂಪರ್ ಆಗಿ ಮಾಸ್ ಆಗಿನೇ ಫೈಟ್ ಅನ್ನ ಮಾಡಿ ನಮ್ಮ ಥೇಡಿಯಸ್ಸು ಮತ್ತೆ ಫ್ರೆಂಡು ಇಬ್ಬರನ್ನವೇ ಕಾಪಾಡಿ ಆ ವಿಲ್ಲನ್ ಅವರ ಕಡೆಯಿಂದ ಸೂಪರ್ ಆಗಿನೇ ಎಸ್ಕೇಪ್ ಆಗಿ ಅವರಿಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿ ಬೇರೆ ಕಡೆಗೆ ಬಂದು ಬಿಡ್ತಾರೆ. ನೆಕ್ಸ್ಟ್ ಇವರು ತುಂಬಾನೇ ಟ್ರಾವೆಲ್ ಮಾಡಿ ಬರ್ತಾನೆ ಇರೋದ್ರಿಂದ ಟಯರ್ಡ್ ಆಗಿ ಒಂದು ಜಾಗದಲ್ಲಿ ರೆಸ್ಟ್ ಮಾಡೋದಕ್ಕಾಗಿ ಸ್ಟೇ ಆಗ್ತಾರೆ. ನೆಕ್ಸ್ಟ್ ನಮ್ಮ ಸಂಗಬುಲ್ಲ ರಾಜ ಫ್ಯಾಬಿಯಸ್ಗೆ ಸೋರ್ಸರಿಯಾಗಿ ಬೈತಾನೆ, ಇದೆಲ್ಲ ಆಗಿದ್ದು ನಿನ್ನಿಂದಾನೇ ಕಣೋ, ಆ ಹುಡುಗಿಯನ್ನ ಮರೆತು ನಮ್ಮ ಪಾಡಿಗೆ ನಾವು ಇರ್ಬೋದಿತ್ತು ಅಲ್ವೇನೋ, ನೀನ್ ಬರೋದಲ್ದೆ ನನ್ನನ್ನುವೆ ಕರ್ಕೊಬಂದು ಎಂತ ಸ್ಥಿತಿಗೆ ತಂದೆ, ವಾಪಸ್ ನಾನು ಮನೆಗೆ ಹೋಗ್ಬೇಕು ಅನ್ನೋದಾಗಿ ಬೈತಾನೆ. ನೆಕ್ಸ್ಟ್ ನಮ್ಮ ಫ್ಯಾಬಿಯಸ್ ತುಂಬಾನೇ ಯೋಚನೆಯನ್ನ ಮಾಡಿ ನಮ್ಮ ತಂದೆಯವರಿಗೆ ವಿಷಯವನ್ನ ತಿಳಿಸಿ ಅವರಿಂದ ಸಪೋರ್ಟ್ ಅನ್ನ ತಗೊಳ್ಳೋಣ ಅಂತ ಇವರ ಹತ್ರವಾಗಿ ಒಂದು ರೋಬೋಟಿಕ್ ಆಗಿ ಇರ್ತಾ ಇದೆ. ಸೊ ಅದಕ್ಕೆ ಎಲ್ಲ ವಿಷಯಗಳನ್ನ ಹೇಳಿ ಆದಷ್ಟು ಬೇಗ ಇವರ ತಂದೆಗೆ ಎಲ್ಲವನ್ನ ತಿಳಿಸೋದಿಕ್ಕೆ ಹೇಳಿ ಆ ರೋಬೋಟಿಕ್ ಕಾಗಿಯನ್ನ ಅಲ್ಲಿಂದ ಕಳುಹಿಸಿಕೊಡ್ತಾನೆ. ನೆಕ್ಸ್ಟ್ ನಾವು ಇದೇ ಜಾಗದಲ್ಲಿ ಇದ್ರೆ ನಮ್ಗೆ ತುಂಬಾನೇ ಅಪಾಯ ಇರ್ತಾ ಇದೆ, ಹೇಗಾದ್ರೂ ಮಾಡಿ ನಾವಿಲ್ಲಿಂದ ಟ್ರಾವೆಲ್ ಅನ್ನ ಮಾಡ್ಲೇಬೇಕು ಅನ್ನೋದಾಗಿ ಮೂರು ಜನರುವೆ ಬರ್ತಾ ಇರ್ಬೇಕಾದ್ರೆ ಕಾಡಿನ ಮಧ್ಯದಲ್ಲಿ ಒಂದು ಹುಡುಗಿ ಕಾಣಿಸಿಕೊಳ್ತಾಳೆ. ನಮ್ಮ ಥೇಡಿಯಸು ಒಬ್ಬ ಸಂಗಬುಲ್ಲಾಗಿರ್ತಾ ಇದ್ರುವೆ ಕೂಡ ಆ ಹುಡುಗಿಯನ್ನ ನೋಡಿದ ಕೂಡ್ಲೆ ಜೊಲ್ಲನ್ನ ಬಿಟ್ಕೊಂಡು ಅವಳ ಹಿಂದೆಯಾಗಿ ಫಾಲೋವನ್ನ ಮಾಡ್ಕೊಂಡು ಹೋಗಿ ಬಿಡ್ತಾನೆ. ಸೊ ನೋಡ್ತಾ ನೋಡ್ತಿದ್ದಾಗೇನೆ ಆ ಜಾಗಕ್ಕೆ ಹಲವಾರು ಕಾಡಿನ ಬುಡಕಟ್ಟು ಜನಾಂಗದವರು ಬಂದು ನಮ್ಮ ಮೂರು ಜನರನ್ನುವೆ ಸುತ್ತುವರೆದು ಅನ್ನ ಮಾಡಿ ಅವರ ಜನಾಂಗದ ರಾಜನ ಹತ್ರಕ್ಕೆ ಹೇಳ್ಕೊಂಡು ಬರ್ತಾರೆ ನಮ್ಮ ಮೂರು ಜನರನ್ನುವೆ. ನೆಕ್ಸ್ಟ್ ಮೂರು ಜನರುವೆ ಒಂದು ಪಂಜರದ ಒಳಗಡೆಗೆನೆ ಬಿಟ್ಟು ಅಲ್ಲಿನ ರಾಜನನ್ನ ಕರೆಸ್ತಾರೆ. ನಂತರ ಆ ಪಂಜರದ ಒಳಗಡೆಗೆ ಒಂದು ದೈತ್ಯಾಕಾರದ ಮನುಷ್ಯನನ್ನ ಬಿಟ್ಟು ಅವನ ಜೊತೆ ಹೋರಾಡೋದಿಕ್ಕಾಗಿ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ನಮ್ಮ ಫ್ಯಾಬಿಯಸ್ ಕೂಡ ತುಂಬಾನೇ ಧೈರ್ಯವನ್ನ ಮಾಡಿ ಇವನ ಹತ್ರ ನಾನು ಹೋರಾಡ್ತೀನಿ ಅನ್ನೋದಾಗಿ ಡೈರೆಕ್ಟ್ ಆಗಿನೇ ಬಂದು ಆ ಕಾಡು ಮನುಷ್ಯನ ಹತ್ರ ಸೂಪರ್ ಆದ ನೆಕ್ಸ್ಟ್ ಲೆವೆಲ್ ನ ಫೈಟ್ ಅನ್ನೇ ಮಾಡಿ ಫೈನಲಿ ಆ ಕಾಡು ಮನುಷ್ಯನ ಕಥೆಯನ್ನ ಮುಗಿಸಿ ಹಾಕ್ತಾನೆ. ಬಟ್ ಆದ್ರೆ ಆ ಜನಾಂಗದ ರಾಜ ಇದಕ್ಕೆ ಬೇಜಾರಾಗಿ ಇವರನ್ನ ಇಷ್ಟು ಈಸಿಯಾಗಿ ಗೆಲ್ಲೋದಕ್ಕೆ ಬಿಡ್ಲೇಬಾರ್ದು, ಮಾಯಾವಿ ಮಡಕೆಯನ್ನ ತನ್ನಿ ಅನ್ನೋದಾಗಿ ಒಂದು ಜಾದುವಿನ ಮಡಕೆಯನ್ನ ತೋರಿಸ್ತಾನೆ. ನಂತರ ಅವನ ಜಾದು ಶಕ್ತಿಯನ್ನ ಬಳಸಿಕೊಂಡು ಇವರ ಹತ್ರವಾಗಿ ಡ್ರ್ಯಾಗನ್ ನ ರೀತಿ ಇರ್ತಾ ಇರುವ ದೊಡ್ಡ ದೊಡ್ಡ ಹಾವುಗಳನ್ನ ಕರೆಸಿಕೊಳ್ತಾನೆ. ನೆಕ್ಸ್ಟ್ ಆ ವಿಚಿತ್ರವಾದ ಡ್ರ್ಯಾಗನ್ ತರ ಇರುವ ಹಾವು ಕೂಡ ನಮ್ಮ ಟೀಮ್ ಅವರ ಮೇಲೆ ಅಟ್ಯಾಕ್ ಅನ್ನ ಮಾಡ್ಬೇಕಾದ್ರೆ ನಮ್ಮ ಫ್ಯಾಬಿಯಸ್ ತುಂಬಾನೇ ಕಷ್ಟವನ್ನ ಪಟ್ಟು ಆ ದೈತ್ಯಾಕಾರದ ಪ್ರಾಣಿಗಳ ಒಂದೊಂದೇ ತಲೆಯನ್ನ ಕತ್ತರಿಸೋದಿಕ್ಕೆ ಟ್ರೈ ಮಾಡ್ತಾನೆ. ಬಟ್ ಆದ್ರೆ ಒಂದು ಸಿಚುವೇಶನ್ ಅಲ್ಲಿ ಆ ದೈತ್ಯಾಕಾರದ ಹಾವು ನಮ್ಮ ಫ್ಯಾಬಿಯಸ್ ನ ಕಾಲಿಗೆ ಕಚ್ಚಿ ಬಿಡ್ತಾ ಇದೆ. ಸೊ ವಿಷ ಮೈಗೆ ಹತ್ತಬಾರ್ದು ಅನ್ನೋದಾಗಿ ನಮ್ಮ ಫ್ರೆಂಡ್ ನ ಕೈಯಲ್ಲಿನೇ ಆ ವಿಷವನ್ನ ಹೊರಗಡೆಗೆ ತೆಗೆಸ್ತಾರೆ. ನಂತರ ಆ ದೈತ್ಯವಾದ ಹಾವು ನಮ್ಮ ಟೀಮ್ ಅವರ ಮೇಲೆ ಅಟ್ಯಾಕ್ ಮಾಡೋಕೆ ಬರ್ಬೇಕಾದ್ರೆ ಮುಖಕ್ಕೆ ಮಾಸ್ಕ್ ಅನ್ನೆಲ್ಲ ಹಾಕೊಂಡಿರ್ತಾ ಇರುವ ಒಬ್ಬ ವ್ಯಕ್ತಿ ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ಆ ಹಾವುಗಳ ಒಂದೊಂದೇ ತಲೆಯನ್ನ ಕತ್ತರಿಸೋದಿಕ್ಕಾಗಿ ಬರ್ತಾನೆ. ಅಂಡ್ ಆ ವ್ಯಕ್ತಿ ತನ್ನ ಮಾಸ್ಕ್ ಅನ್ನ ತೆಗಿಬೇಕಾದ್ರೇನೆ ನಮ್ಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ ಆ ವ್ಯಕ್ತಿ ಒಂದು ಹುಡುಗಿಯಾಗಿರ್ತಾ ಇದ್ದಾಳೆ ಅನ್ನೋದು. ಅಂಡ್ ಅವಳು ಏನಕ್ಕೆ ಈ ದೈತ್ಯಾಕಾರದ ಹಾವನ್ನ ಎದುರಿಸ್ತಾ ಇದ್ದಾಳೆ ಅಂದ್ರೆ, ಈ ಕಾಡು ಜನಾಂಗಕ್ಕೆ ಒಬ್ಬ ರಾಜ ಇರ್ತಾ ಇದ್ದಾನೆ ಅಲ್ವಾ, ಈ ರಾಜ ಈ ಹುಡುಗಿಯ ತಂದೆಯನ್ನ ಕೊಂದು ಬಿಟ್ಟಿರ್ತಾ ಇದ್ದಾನೆ. ಸೊ ಸೇಡನ್ನ ತೀರಿಸ್ಕೊಳ್ಳೋದಿಕ್ಕಾಗಿನೇ ಈ ಹುಡುಗಿ ಇಲ್ಲಿಗೆ ಬಂದಿರ್ತಾ ಇರೋದು. ನಂತರ ಮಾಸಾಗಿನೇ ಆ ದೈತ್ಯಾಕಾರದ ಹಾವಿನ ಕಥೆಯನ್ನ ಮುಗಿಸಿಬಿಟ್ಟು ಒಂದು ವೆಪನ್ ಅನ್ನ ತಗೊಂಡು ಈ ಕಾಡು ಜನಾಂಗದ ರಾಜನ ಕಥೆಯನ್ನವೇ ಕೂಡ ಮಾಸಾಗಿನೇ ಮುಗಿಸಿ ಹಾಕ್ತಾಳೆ. ಆ ರೀತಿ ಆ ಜನಾಂಗದ ರಾಜ ಸತ್ತು ಹೋಗಿರ್ತಾ ಇರೋದ್ರಿಂದ ಅದನ್ನ ತಡ್ಕೊಳ್ಳೋದಿಕ್ಕೆ ಆಗದೆ ಇರುವ ಕಾಡಿನ ಜನರು ಎಲ್ಲರವೇ ಒಟ್ಟಾಗಿನೇ ನಮ್ಮ ಟೀಮ್ ಅವರ ಮೇಲೆ ದಾಳಿ ಮಾಡೋದಿಕ್ಕಾಗಿ ಬರ್ತಾರೆ. ಸೊ ಅಷ್ಟೊಂದು ಜನರನ್ನ ಎದುರಿಸೋದಿಕ್ಕೆ ಆಗ್ದಿರಾ ನಾಲ್ಕು ಜನರುವೇ ತುಂಬಾನೇ ಕಷ್ಟವನ್ನ ಪಟ್ಟು ಆ ಜಾಗದಿಂದ ಸೂಪರ್ ಆಗಿರೋ ಎಸ್ಕೇಪ್ ಆಗಿ ಹೊರಗಡೆಗೆ ಸೇಫ್ ಆಗಿ ಬರ್ತಾರೆ. ಅಂಡ್ ಅದೇ ರೀತಿಯಾಗಿ ಬರ್ತಾ ಇರ್ಬೇಕಾದ್ರೆ ಆ ಹುಡುಗಿಯ ಹತ್ರವಾಗಿ ನಾವು ಒಂದು ಮುಖ್ಯವಾದ ಕೆಲಸಕ್ಕಾಗಿ ಹೋಗ್ತಾ ಇದೀವಿ, ನಿನ್ಗೆ ಟೈಮ್ ಇರ್ತಾ ಇದ್ರೆ ನಮ್ಗೆ ಹೆಲ್ಪ್ ಅನ್ನ ಮಾಡ್ತೀಯ ಅನ್ನೋದಾಗಿ ಕೇಳ್ಬೇಕಾದ್ರೆ, ಇಲ್ಲ ನನ್ಗೆ ಆಲ್ರೆಡಿ ಬೇರೆ ಕೆಲಸ ಇರ್ತಾ ಇದೆ, ನನ್ನ ಎರಡು ಗುರಿಗಳಲ್ಲಿ ಒಂದು ಇವಾಗ ಕಂಪ್ಲೀಟ್ ಆಗಿರ್ತಾ ಇದೆ, ಬಟ್ ಆದ್ರೆ ಇನ್ನೊಂದು ಗುರಿ ಹಾಗೇನೆ ಇರ್ತಾ ಇದೆ ಅಲ್ವಾ, ಅದನ್ನ ನಾನು ಕಂಪ್ಲೀಟ್ ಮಾಡೋದಿಕ್ಕೆ ಹೋಗ್ಲೇಬೇಕು, ಹೇಗಾದ್ರೂ ಮಾಡಿ ಆ ಜಾದುಗಾರನ ಖಾತೆಯನ್ನುವೇ ನಾನು ಮುಗಿಸ್ಲೇಬೇಕು ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾಳೆ. ಆಕ್ಚುअಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಹುಡುಗಿ ಕೂಡ ಇವರು ಹುಡುಕಿ ಹೋಗ್ತಾ ಇರುವ ಜಾದುಗಾರನನ್ನೇ ಹುಡುಕಿ ಹೋಗ್ತಾ ಇದ್ದಾಳೆ. ಯಾಕಂದ್ರೆ ಈ ಹುಡುಗಿಯ ಅಣ್ಣ ತಮ್ಮಂದಿರನ್ನುವೇ ಕೂಡ ಆ ಜಾದುಗಾರ ಕೊಂದು ಬಿಟ್ಟಿರ್ತಾ ಇದ್ದಾನೆ. ಸೊ ಇವಾಗ ಅವನ ವಿರುದ್ಧವಾಗಿ ಸೇಡನ್ನ ತೀರಿಸ್ಕೊಳ್ಳೋದಿಕ್ಕಾಗಿನೇ ಆ ಜಾದುಗಾರನನ್ನ ಹುಡುಕಿ ಹೋಗ್ತಾ ಇದ್ದಾಳೆ. ಅಂದ್ರೆ ನಮ್ಮ ಹೀರೋಗಳ ಟೀಮು ಮತ್ತೆ ಈ ಹುಡುಗಿ ಹುಡುಕಿ ಹೋಗ್ತಾ ಇರುವ ಆ ಜಾದುಗಾರ ಒಬ್ಬನೇ. ಸೊ ನಾವೆಲ್ಲರವೇ ಒಂದು ಟೀಮ್ ಆಗಿ ವರ್ಕ್ ಅನ್ನ ಮಾಡೋಣ, ನಂತರ ಆ ಜಾದುಗಾರನ ಖಾತೆಯನ್ನ ಮುಗಿಸೋಣ ಅನ್ನೋದಾಗಿ ಎಲ್ಲರವೇ ಒಟ್ಟಾಗಿನೇ ಬರೋದಕ್ಕಾಗಿ ರೆಡಿ ಆಗ್ತಾರೆ. ಅಂಡ್ ಅದೇ ರೀತಿಯಾಗಿ ಟ್ರಾವೆಲ್ ಅನ್ನ ಮಾಡಿ ಬರ್ತಾ ಇರ್ಬೇಕಾದ್ರೆ ಅವತ್ತು ರಾತ್ರಿ ಒಂದು ಜಾಗದಲ್ಲಿ ಕ್ಯಾಂಪ್ ಅನ್ನೆಲ್ಲ ಹಾಕಿ ಸ್ಟೇ ಆಗ್ತಾರೆ. ಅಂಡ್ ನಮ್ಮ ಥೇಡಿಯಸ್ ಇರ್ತಾ ಇದ್ದಾನೆ ಅಲ್ವಾ, ಅವನಿಗೆ ನಿಧಾನ ನಿಧಾನವಾಗಿ ಈ ಹುಡುಗಿಯ ಮೇಲೆ ಆಲ್ರೆಡಿ ಲವ್ ಆಗ್ಬಿಟ್ಟಿರ್ತಾ ಇದೆ. ಆಕ್ಚುಯಲ್ ಆಗಿ ಈ ಹುಡುಗಿಯ ಹೆಸರು ಬಂದು ಇಸಬೆಲ್. ನಂತರ ನಮ್ಮ ಥೇಡಿಯಸ್ ಫ್ಯಾಬಿಯಸ್ ಇವರು ಏನಕ್ಕೆ ಆ ಜಾದುಗಾರನನ್ನ ಹುಡುಕಿ ಹೋಗ್ತಾ ಇದ್ದಾರೆ ಅನ್ನೋದಾಗಿ ಎಲ್ಲ ವಿಷಯವನ್ನ ಹೇಳಿಕೊಳ್ತಾನೆ. ಅಂಡ್ ಅವನ ಕಥೆಯನ್ನ ಮುಗಿಸ್ಬೇಕು ಅಂದ್ರೆ ಒಂದು ಜಾದುವಿನ ಖಡ್ಗದಿಂದ ಮಾತ್ರನೇ ಸಾಧ್ಯ. ಹಾಗೆ ಆ ಖಡ್ಗವನ್ನ ಪಡ್ಕೋಬೇಕು ಅಂದ್ರೆ ಈ ಕಂಪಾಸ್ ಅದಕ್ಕೆ ಬೇಕೇ ಬೇಕು ಅನ್ನೋದಾಗಿ ಎಲ್ಲ ವಿಷಯಗಳನ್ನು ಹೇಳಿಕೊಳ್ತಾನೆ. ಇಲ್ಲಿಗೆ ಈ ಸೀನ್ ಅನ್ನ ಕಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಫ್ಯಾಬಿಯಸ್ ಎಚ್ಚರಿಯಾಗಿ ಬಂದು ಎಲ್ಲಿ ಆ ಇಸಬೆಲ್ ಕಾಣಿಸ್ತಾನೆ ಇಲ್ವಲ್ಲ ಅಂತ ನೋಡ್ಬೇಕಾದ್ರೆ ಅವಳು ಎಲ್ಲವೇ ಕಾಣಿಸ್ತಾನೆ ಇಲ್ಲ. ಹಾಗೆ ನಮ್ಮ ಥೇಡಿಯಸ್ ನ ಕುತ್ತಿಗೆಯಲ್ಲಿ ಒಂದು ಕಂಪಾಸ್ ಇದ್ದಿರ್ತಾ ಇತ್ತು ಅಲ್ವಾ, ಅದು ಕೂಡ ಕಾಣಿಸ್ತಾನೆ ಇಲ್ಲ. ಅಂದ್ರೆ ಆ ಇಸಬೆಲ್ ಆ ಕಂಪಾಸ್ ಅನ್ನ ಎತ್ಕೊಂಡು ಆಲ್ರೆಡಿ ಓಡಿ ಹೋಗ್ಬಿಟ್ಟಿದ್ದಾಳೆ. ಅಷ್ಟೇ ಇದನ್ನ ಅರ್ಥ ಮಾಡ್ಕೊಳ್ಳುವ ನಮ್ಮ ಫ್ಯಾಬಿಯಸ್ಗೆ ಎರ್ರ ಬಿರ್ರಿ ಕೋಪ ಬರ್ತಾ ಇದೆ. ಲೋ, ನೀನು ನಿಜವಾಗ್ಲುವೆ ಸಂಘ ಬಲ ಕಣೋ, ನಿಜವಾಗ್ಲುವೆ ಮೂರ್ಖ ಕಣೋ ನೀನು. ಅವಳಿಗೆ ಯಾಕೋ ಎಲ್ಲ ವಿಷಯಗಳನ್ನ ಹೇಳ್ದೆ, ಇವಾಗ ನೋಡು ನಮ್ಮ ಕಂಪಸನ್ನೇ ಕದ್ದಿ ಹೋಗ್ಬಿಟ್ಟಿದ್ದಾಳೆ, ನಾವು ಬಂದಿರ್ತಾ ಇರುವ ಉದ್ದೇಶನೇ ಮುರಿದು ಹೋಯ್ತು ಅನ್ನೋದಾಗಿ ಸೊರ್ ಸೊರಿಯಾಗಿ ಬೈತಾನೆ. ನೆಕ್ಸ್ಟ್ ತುಂಬಾನೇ ಯೋಚನೆಯನ್ನ ಮಾಡಿ ಬೇರೆ ದಾರಿ ಇಲ್ದಿರಾ ಕಂಪಾಸ್ ಇಲ್ದೆ ಹೋದ್ರುವೆ ಕೂಡ ಯಾವ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕು ಅನ್ನೋದನ್ನ ತಿಳ್ಕೊಂಡಿರ್ತಾ ಇದ್ದಾರೆ. ಅಂಡ್ ಅದೇ ಡೈರೆಕ್ಷನ್ ಅಲ್ಲಿ ಮೂರು ಜನರುವೆ ಹೊರಟು ಬರ್ತಾರೆ. ಅಂಡ್ ಇವಾಗ ಇವ್ರು ಕಾಡಿನ ಮಧ್ಯದಲ್ಲೆಲ್ಲ ಟ್ರಾವೆಲ್ ಮಾಡಿ ಬರೋದು ನಿಜಕ್ಕೂ ಒಂದು ನೆಕ್ಸ್ಟ್ ಲೆವೆಲ್ ನ ಅಡ್ವೆಂಚರಿಂಗ್ ಆಗಿರ್ತಾ ಇದೆ. ನಂತರ ಫೈನಲಿ ಆ ಮಾಯಾವಿ ಕತ್ತಿ ಯಾವ ಜಾಗದಲ್ಲಿ ಇರ್ತಾ ಇದೆಯೋ ಆ ಊರಿಗೆನೆ ಬಂದು ತಲುಪ್ತಾರೆ. ನಂತರ ನಮ್ಮ ಫ್ಯಾಬಿಯಸ್ಸು, ನೀವಿಬ್ಬರುವೆ ನನ್ನ ಜೊತೆಯಾಗಿ ಬಂದ್ರೆ ನಿಮಗೂ ಕೂಡ ಅಪಾಯ ಆಗಬಹುದು, ಸೊ ನೀವು ಇದೇ ಜಾಗದಲ್ಲಿ ಅವಿತ್ಕೊಂಡಿರಿ, ನಾನು ಒಬ್ಬನೇ ಹೋಗಿ ಆ ಕತ್ತಿಯನ್ನ ಖಂಡಿತ ತರ್ತೀನಿ ಅನ್ನೋದಾಗಿ ನಮ್ಮ ಫ್ಯಾಬಿಯಸ್ ಒಬ್ಬನೇ ಅಲ್ಲಿಂದ ಬರ್ತಾನೆ. ಅಂಡ್ ಅದೇ ರೀತಿಯಾಗಿ ಬರ್ತಾ ಇರ್ಬೇಕಾದ್ರೆ ದಾರಿಯ ಮಧ್ಯದಲ್ಲಿ ಆ ವಿಲ್ಲನ್ ಕಡೆಯ ಐರನ್ ಮ್ಯಾನು ಮತ್ತೆ ಕುಳ್ಳ ಇರ್ತಾ ಇದ್ರು ಅಲ್ವಾ, ಅವರು ನಮ್ಮ ಫ್ಯಾಬಿಯಸ್ ಅನ್ನ ಹಿಡಿದು ಬಿಡ್ತಾರೆ. ನಮ್ಮ ಫ್ಯಾಬಿಯಸ್ ಕೂಡ ಅವರ ಜೊತೆಯಾಗಿ ತುಂಬಾನೇ ಫೈಟ್ ಅನ್ನ ಮಾಡ್ತಾನೆ. ಬಟ್ ಆದ್ರೆ ಅವರು ತುಂಬಾ ಜನ ಇರ್ತಾ ಇರೋದ್ರಿಂದ ನಮ್ಮ ಫ್ಯಾಬಿಯಸ್ ಅನ್ನ ಸೋಲಿಸಿ ಹಾಕ್ತಾರೆ. ಈ ಕಡೆ ನಮ್ಮ ಥೇಡಿಯಸ್ ಮತ್ತೆ ಫ್ರೆಂಡು ಇಬ್ಬರುವೆ ಸೇರ್ಕೊಂಡು ಒಂದು ಬಾರ್ನ ಒಳಗಡೆ ಬಂದು ಎಣ್ಣೆಯನ್ನ ಕುಡಿತಾ ಇರ್ಬೇಕಾದ್ರೆ ಆ ಕಂಪಾಸ್ ಅನ್ನ ಕದ್ದಿ ಬಂದಿರ್ತಾ ಇರುವ ಇಸಬೆಲ್ಲ ಇರ್ತಾ ಇದ್ದಾಳೆ ಅಲ್ವಾ, ಅವಳು ಕೂಡ ಇದೇ ಬಾರ್ನ ಒಳಗಡೆ ಇರೋದನ್ನ ನೋಡಿಬಿಟ್ಟು ಹೇಗಾದ್ರೂ ಮಾಡಿ ಆ ಕಂಪಾಸ್ ಅನ್ನ ವಾಪಸ್ ಪಡ್ಕೊಳ್ಳೋಣ ಅನ್ನೋದಾಗಿ ಒಂದು ಸೂಪರ್ ಆದ ಪ್ಲಾನ್ ಅನ್ನ ಮಾಡ್ತಾರೆ. ಅಂಡ್ ಅದೇ ರೀತಿಯಾಗಿ ನಮ್ಮ ಥೇಡಿಯಸ್ ಕೂಡ ದೊಡ್ಡ ಗಂಡಸಿನ ಹಾಗೇನೆ ಬಂದು ನಮ್ಮ ಕಂಪಸ್ ಅನ್ನ ವಾಪಸ್ ಕೊಡು ಅನ್ನೋದಾಗಿ ಕೇಳ್ಬೇಕಾದ್ರೆ ಆ ಇಸಬೆಲ್ಲ ನಮ್ಮ ಥೇಡಿಯಸ್ಗೆ ಸೋರ್ ಸರಿಯಾಗಿ ಒಡೆದು ಭೂತವನ್ನ ಬಿಡಿಸಿ ಚಟ್ನಿಯನ್ನ ಮಾಡಿ ಹಾಕ್ತಾಳೆ ನಮ್ಮ ಥೇಡಿಯಸ್ಗೆ. ಸೊ ಇವಳು ನಮ್ಗೆ ವಾಪಸ್ಸು ನಮ್ಮ ಕಂಪಸ್ ಅನ್ನ ಕೊಡೋದಿಲ್ಲ ಅನ್ಕೊಂಡು ನಮ್ಮ ಫ್ರೆಂಡು ಮತ್ತೆ ಥೇಡಿಯಸ್ಸು ತುಂಬಾನೇ ಬೇಜಾರಾಗಿ ಹೊರಗಡೆಗೆ ಬರ್ತಾರೆ. ಇವಳೇನು ಗಂಡಸರಾಗೆ ಹೊಡಿತಾಳೆ ಅಂತ ನಮ್ಮ ಥೇಡಿಯಸ್ಸು ಬರ್ತಾ ಇರ್ಬೇಕಾದ್ರೆ ನಮ್ಮ ಫ್ರೆಂಡು ಸೂಪರ್ ಆಗಿನೇ ಆ ಕಂಪಸ್ ಅನ್ನ ಆ ಹುಡುಗಿ ಹತ್ರದಿಂದ ಕಳ್ಳತನ ಮಾಡ್ಬಿಟ್ಟಿದ್ದಾನೆ. ಅಂದ್ರೆ ಆ ಇಸಬೆಲ್ಲ ನಮ್ಮ ಥೇಡಿಯಸ್ಗೆ ಹೊಡಿತಾ ಇರ್ಬೇಕಾದ್ರೆ ಅದೇ ಗ್ಯಾಪ್ ಅನ್ನ ನೋಡಿ ಈ ಕಂಪಸ್ ಅನ್ನ ಕದ್ಬಿಟ್ಟಿದ್ದಾನೆ. ಸೊ ಇದನ್ನ ನೋಡುವ ಇಬ್ಬರುವೆ ತುಂಬಾನೇ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ. ಅಂಡ್ ಇದೇ ರೀತಿಯಾಗಿ ಒಂದು ಜಾಗದಲ್ಲಿ ನಿಂತಿರ್ತಾ ಇರ್ಬೇಕಾದ್ರೆ ಆ ವಿಲ್ಲನ್ನ ಕಡೆಯವರು ನಮ್ಮ ಫ್ಯಾಬಿಯಸ್ಗೆ ಎರ್ರ ಬಿರಿ ಹೊಡಿತಾ ಇದ್ರು ಅಲ್ವಾ, ಆ ರೀತಿ ನಮ್ಮ ಫ್ಯಾಬಿಯಸ್ಗೆ ತುಂಬಾನೇ ಹೊಡೆದು ಅವನನ್ನ ಬಂಧಿಸಿ ಯಾವುದೋ ಒಂದು ಜಾಗಕ್ಕೆ ಎತ್ಕೊಂಡು ಹೋಗ್ತಾ ಇದ್ದಾರೆ ಆ ವಿಲ್ಲನ್ನ ಕಡೆಯವರು. ನೆಕ್ಸ್ಟ್ ಡೇ ನಮ್ಮ ಫ್ರೆಂಡು ಮತ್ತೆ ಥೇಡಿಯಸ್ ಹೇಗೆ ನಮ್ಮ ಫ್ಯಾಬಿಯಸ್ ಅನ್ನ ಬಿಡಿಸ್ಕೋಬೇಕು ಅನ್ನೋದಾಗಿ ತುಂಬಾನೇ ಯೋಚನೆಯನ್ನ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅವರ ಎದುರುಗಡೆಗೆ ಇಸಾಬೆಲ್ಲ ಬಂದು ನಿಂತ್ಕೋತಾಳೆ. ತೂ, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ಕಣ್ರು, ಒಂದು ಹುಡುಗಿಯ ಹತ್ರ ಕಂಪಸ್ ಅನ್ನ ಕದ್ದಿ ಹೋಗ್ತೀರಾ ಅಲ್ವಾ, ನಾಚಿಕೆ ಆಗಲ್ವಾ ನಿಮ್ಗೆ ಅನ್ನೋದಾಗಿ ಸರ್ಸರಿಯಾಗಿನೇ ಬೈದು ಆ ಕಂಪಸ್ ಅನ್ನ ವಾಪಸ್ ತಗೋತಾಳೆ. ನಂತರ ನಮ್ಮ ಥೇಡಿಯಸ್ ಇವಾಗ ನಮ್ಮ ಫ್ಯಾಬಿಯಸ್ ನ ಪ್ರಾಣ ಅಪಾಯದಲ್ಲಿ ಇರ್ತಾ ಇದೆ, ಆ ವಿಲ್ಲನ್ನ ಕಡೆಯವರು ಅವನನ್ನ ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ ಅನ್ನೋದಾಗಿ ಎಲ್ಲ ವಿಷಯಗಳನ್ನ ಹೇಳ್ಕೋಬೇಕಾದ್ರೆ ಆ ಇಸಬೆಲ್ಲಾ ಥೇಡಿಯಸ್ಗೆ ಹೆಲ್ಪ್ ಅನ್ನ ಮಾಡಿ ಫ್ಯಾಬಿಯಸ್ ಅನ್ನ ಕಾಪಾಡೋದಕ್ಕಾಗಿ ಒಪ್ಪಿಕೊಳ್ತಾಳೆ. ಬಟ್ ಆದ್ರೆ ಆ ಜಾದುಗಾರನನ್ನ ಸೋಲಿಸ್ಬೇಕು ಅಂದ್ರೆ ಒಂದು ಮಾಯಾವಿ ಖಡ್ಗ ಬೇಕು ಅಲ್ವಾ? ಸೊ ಆ ಕತ್ತಿಯನ್ನ ಪಡ್ಕೊಳ್ಳೋದಿಕ್ಕೆ ಆ ಕತ್ತಿ ಇರ್ತಾ ಇರುವ ಜಾಗಕ್ಕೆನೆ ಬರ್ತಾರೆ. ನಂತರ ಅಲ್ಲಿ ಬರ್ತಿರ್ತಾ ಇರುವ ಎಲ್ಲ ವಿಷಯಗಳನ್ನ ಓದಿ ನೋಡ್ಬೇಕಾದ್ರೆ ಇವರ ಹತ್ರ ಇರ್ತಾ ಇರುವ ಕಂಪಾಸ್ ಅನ್ನ ಒಂದು ಜಾಗಕ್ಕೆ ಫಿಟ್ ಮಾಡ್ಬೇಕು. ಅಂಡ್ ಅದೇ ರೀತಿಯಾಗಿ ನಮ್ಮ ಟೀಮ್ ನವರು ಕೂಡ ಆ ಕಂಪಾಸ್ ಅನ್ನ ಒಂದು ಜಾಗಕ್ಕೆ ಮಡಗ್ಬೇಕಾದ್ರೆ ಅಲ್ಲಿ ಇರ್ತಾ ಇರುವ ಗೋಡೆ ಒಂದು ಬಾಗಿಲಾಗಿ ಓಪನ್ ಆಗುತ್ತೆ. ಸೊ ಫೈನಲಿ ಆ ಕತ್ತಿ ನಮಗೆ ಸಿಗುತ್ತೆ ಅನ್ನೋದಾಗಿ ಮೂರು ಜನರುವೆ ಆ ಗುಹೆಯ ಒಳಗಡೆಗೆ ಬರ್ಬೇಕಾದ್ರೆ ಆ ಗುಹೆಯಲ್ಲಿ ಇವರನ್ನ ಬಿಟ್ಟು ಬೇರೆ ಯಾರೋ ಇರ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಯಾರಿರ್ಬಹುದು ಅಂತ ನೋಡ್ತಾ ಇರ್ಬೇಕಾದ್ರೆ ಎಮ್ಮೆಯ ಆಕಾರದಲ್ಲಿ ಇರ್ತಾ ಇರುವ ಒಂದು ರಾಕ್ಷಸ ಅಲ್ಲಿಗೆ ಎಂಟ್ರಿಯನ್ನ ಕೊಡುತ್ತೆ. ಅಂದ್ರೆ ಆ ಕತ್ತಿಯನ್ನ ಕಾಯ್ದು ಬರ್ತಾ ಇರುವ ರಕ್ಷಕ ಇದು. ಸೊ ಆ ರಾಕ್ಷಸ ಇವಾಗ ಡೈರೆಕ್ಟ್ ಆಗಿ ನಮ್ಮ ಮೂರು ಜನರ ಮೇಲುವೆ ಅಟ್ಯಾಕ್ ಮಾಡೋದಿಕ್ಕೆ ಬರುತ್ತೆ. ಆದ್ರಿಂದ ನಮ್ಮ ಟೀಮ್ ನವ್ರು ಎಲ್ಲ ಕಡೆಗೆ ಓಡಿ ಹೋಗಿ ಮೂರು ಜನರುವೆ ಬೇರೆ ಬೇರೆ ಆಗಿ ಬಿಡ್ತಾರೆ. ಅಂಡ್ ನಮ್ಮ ಥೇಡಿಯಸ್ಗೆ ಕೂಡ ಮುಂದೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ದಿರಾ ಯಾವ ಕಡೆಗೆ ದಾರಿ ಸಿಗುತ್ತೋ ಅದೇ ಕಡೆಗೆ ಬರ್ತಾನೆ. ಅಂಡ್ ಅದೇ ರೀತಿಯಾಗಿ ಬರ್ತಾ ಬರ್ತಾ ನಮ್ಮ ಥೇಡಿಯಸ್ ಆ ಮಾಯಾವಿ ಕತ್ತಿ ಇರುವ ಜಾಗಕ್ಕೆನೆ ಬಂದು ತಲುಪ್ತಾನೆ. ಕೊನೆಗೂ ನಾವು ಹುಡುಕಿ ಬಂದಿರ್ತಾ ಇರುವ ಕತ್ತಿ ನಮಗೆ ಸಿಗ್ತಾ ಇದೆಯಲ್ಲ ಅನ್ನೋದಾಗಿ ಆ ಜಾಗದ ಒಳಗಡೆಗೆನೆ ಬಂದು ಆ ಕತ್ತಿಯನ್ನವೇ ಕೂಡ ಹೊರಗಡೆಗೆ ತೆಗಿತಾನೆ. ಆ ರೀತಿ ಕತ್ತಿಯನ್ನ ತೆಗೆದ ನೆಕ್ಸ್ಟ್ ಸೆಕೆಂಡೇ ಎದುರುಗಡೆ ಇರ್ತಾ ಇರುವ ಗೋಡೆಯಲ್ಲಿ ಸಾವಿರಾರು ಕಣ್ಣುಗಳು ಓಪನ್ ಆಗುತ್ತೆ. ನಂತರ ನಮ್ಮ ಥೇಡಿಯಸ್ ನ ಜೊತೆಗೆ ಮಾತನಾಡೋದಿಕ್ಕೆ ಶುರುವನ್ನ ಮಾಡುತ್ತೆ. ಈ ಕತ್ತಿಯನ್ನ ಯಾರ್ ಬೇಕು ಅಂದ್ರೆ ಅವರು ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ, ಯಾರು ಮಹಾನ್ ಶಕ್ತಿಶಾಲಿ ಯೋಧನಾಗಿರ್ತಾನೋ ಅವನು ಮಾತ್ರ ಪಡ್ಕೊಳ್ಳೋದಿಕ್ಕೆ ಸಾಧ್ಯ. ಸೊ ನಿನಗೆ ನಾನು ಒಂದು ಆಪ್ಷನ್ ಅನ್ನ ಕೊಡ್ತೀನಿ, ನಿನ್ನ ತಮ್ಮನ ಪರಿಸ್ಥಿತಿಯನ್ನ ಮರೆತು ನಿನ್ನ ರಾಜ್ಯಕ್ಕೆ ವಾಪಸ್ ಹೋಗಿಬಿಡು. ನಿನ್ನ ತಮ್ಮನ ಕತೆ ಇಲ್ಲನ್ನೇ ಮುಗಿದು ಹೋಗಿಬಿಟ್ರೆ ನಿನ್ನನ್ನೇ ರಾಜನನ್ನಾಗಿ ಪಟ್ಟಾಭಿಷೇಕವನ್ನ ಮಾಡ್ತಾರೆ. ಸೊ ನೀನು ಐಷಾರಾಮಿಯಲ್ಲಿ ನೀನು ರಾಜನಾಗಿ ನಿನ್ನ ಜೀವನವನ್ನ ಕಳಿಬಹುದು ಅನ್ನೋದಾಗಿ ಒಂದು ಆಫರ್ ಅನ್ನ ಕೊಡ್ಬೇಕಾದ್ರೆ ನಮ್ಮ ಥೇಡಿಯಸ್ ಅದಕ್ಕೆ ಒಪ್ಪೋದಿಲ್ಲ. ಯಾಕಂದ್ರೆ ಅವನ ತಮ್ಮನನ್ನ ಇವನುವೇ ಕೂಡ ಪ್ರೀತಿಸ್ತಾನೆ ಅಲ್ವಾ. ಸೊ ನನಗೆ ನನ್ನ ತಮ್ಮನೇ ಮುಖ್ಯ, ಅವನನ್ನ ಕಾಪಾಡೋದಿಕ್ಕೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋದಾಗಿ ತನ್ನ ತಮ್ಮನನ್ನ ಚೂಸ್ ಮಾಡಿಕೊಳ್ತಾನೆ. ಆದ್ರಿಂದ ಅಲ್ಲಿ ಮಾತಾಡ್ತಾ ಇದ್ದ ಮಾಯಾವಿ ಶಕ್ತಿನವೇ ಕೂಡ ಇವನು ನಿಜವಾಗ್ಲೂ ಒಂದು ಅಸಾಧಾರಣ ರಾಜ ಅನ್ನೋದಾಗಿ ಡಿಕ್ಲೇರ್ ಮಾಡಿಬಿಟ್ಟು ಥೇಡಿಯಸ್ಗೆ ಕತ್ತಿಯನ್ನ ಒಪ್ಪಿಸುತ್ತೆ. ನೆಕ್ಸ್ಟ್ ನಮ್ಮ ಥೇಡಿಯಸ್ ಆ ಕತ್ತಿಯನ್ನ ತಗೊಂಡು ಬಂದು ಇವರನ್ನ ಒಂದು ರಾಕ್ಷಸ ಎಮ್ಮೆ ಅಟ್ಟಾಡಿಸಿ ಬರ್ತಾ ಇತ್ತು ಅಲ್ವಾ, ಡೈರೆಕ್ಟ್ ಆಗಿ ಆ ಕತ್ತಿಯನ್ನ ಯೂಸ್ ಮಾಡಿ ಆ ರಾಕ್ಷಸ ಎಮ್ಮೆಯ ಕತ್ತಿಯನ್ನ ಒಂದೇ ಏಟಿಗೆ ಮುಗಿಸಿ ಹಾಕ್ತಾನೆ. ನೆಕ್ಸ್ಟ್ ಆ ಮಾಯಾವಿ ಕತ್ತಿಯನ್ನ ತಗೊಂಡು ಸೂಪರ್ ಆಗಿನೇ ಪ್ರಾಕ್ಟೀಸ್ ಅನ್ನ ಮಾಡಿಕೊಳ್ತಾನೆ. ಆ ನಂತರ ಅದೇ ಊರಿನಲ್ಲಿ ಇರ್ತಾ ಇರುವ ಒಂದು ದೈತ್ಯಾಕಾರದ ಮನುಷ್ಯನ ಹತ್ರವಾಗಿ ಕೂಡ ನಮ್ಮ ಟೀಮ್ಗೆ ಹೆಲ್ಪ್ ಅನ್ನ ಮಾಡೋದಿಕ್ಕೆ ರಿಕ್ವೆಸ್ಟ್ ಅನ್ನ ಮಾಡಿಕೊಳ್ತಾನೆ. ನಂತರ ಇವಾಗ ಟೋಟಲ್ ಆಗಿ ನಾಲ್ಕು ಜನ ಇರ್ತಾ ಇದ್ದಾರೆ. ಅಂಡ್ ನಾಲ್ಕು ಜನರುವೆ ಸೇರಿ ತುಂಬಾನೇ ಮಾಸಾದ ಟ್ರಾವೆಲ್ ಅನ್ನ ಮಾಡಿ ಆ ಜಾದುಗಾರ ಇರ್ತಾ ಇರುವ ಗುಹೆಯ ಹತ್ತಿರಕ್ಕಾಗಿನೇ ಬರ್ತಾರೆ. ಅಲ್ಲದೆ ಇವತ್ತು ರಾತ್ರಿನ ಎರಡು ಚಂದ್ರನುವೆ ಒಟ್ಟಿಗೆ ಸೇರುವ ರಾತ್ರಿ ಕೂಡ ಆಗಿರ್ತಾ ಇದೆ. ಅಂದ್ರೆ ಆ ಜಾದುಗಾರ ಲೀಲಾ ಅವಳನ್ನ ಮದ್ವೆಯಾಗಿ ಬಿಟ್ಟು ಒಂದು ರಾಕ್ಷಸ ಮಗುವಿಗೆ ಜನ್ಮವನ್ನ ಕೊಡುವ ರಾತ್ರಿ ಇವತ್ತೇ ಆಗಿರ್ತಾ ಇದೆ. ಸೊ ಹೇಗಾದ್ರೂ ಮಾಡಿ ಅದನ್ನ ತಡೆದು ನಿಲ್ಲಿಸಿ ಈ ಸಂಪೂರ್ಣವಾದ ಜಗತ್ತು ನಾಶವಾಗೋದನ್ನ ನಾವು ತಡಿಲೇಬೇಕು ಅನ್ನೋದಾಗಿ ನಾಲ್ಕು ಜನರುವೆ ಮಾಸಾಗಿನ ಜರ್ನಿಯನ್ನ ಶುರು ಮಾಡ್ತಾರೆ. ನಂತರ ಫೈನಲ್ ಆಗಿ ಆ ಜಾದುಗಾರನ ಐಲ್ಯಾಂಡಿಗೆ ಎಂಟ್ರಿಯನ್ನ ಕೊಟ್ಟು ಮೊದಲು ನಮ್ಮ ಫ್ಯಾಬಿಯಸ್ ಅನ್ನ ಬಿಡಿಸೋದಿಕ್ಕಾಗಿ ಆ ಗುಹೆಯ ಒಳಗಡೆ ಎಲ್ಲ ನುಗ್ಗಿ ಕೊನೆಗೂ ನಮ್ಮ ಫ್ಯಾಬಿಯಸ್ ಇರ್ತಾ ಇರುವ ಜಾಗವನ್ನ ತಲುಪ್ತಾರೆ. ಆ ನಂತರ ಅಲ್ಲಿ ಇರ್ತಾ ಇರುವ ಗಾರ್ಡ್ಸ್ ಗಳನ್ನೇ ಕೂಡ ಒಡೆದು ಹಾಕಿ ನಂತರ ನಮ್ಮ ಫ್ಯಾಬಿಯಸ್ ಅನ್ನ ರಿಲೀಸ್ ಮಾಡ್ತಾರೆ. ನೆಕ್ಸ್ಟ್ ನಮ್ಮ ಥೇಡಿಯಸ್ ನ ಹತ್ರ ಒಂದು ಮಾಯಾವಿ ಕತ್ತಿ ಇರ್ತಾ ಇದೆ ಅಲ್ವಾ, ಅದನ್ನ ನಮ್ಮ ಫ್ಯಾಬಿಯಸ್ಗೆನೆ ಕೊಟ್ಟು ಈ ಮಾಯಾವಿ ಕತ್ತಿಯ ಅಸಲಿಯಾದ ನಾಯಕ ನೀನೇನೆ, ಈ ಕತ್ತಿಯನ್ನ ತಗೊಂಡು ಆ ರಾಕ್ಷಸನ ಸಂಹಾರವನ್ನ ಮಾಡು ಅನ್ನೋದಾಗಿ ನಮ್ಮ ಫ್ಯಾಬಿಯಸ್ಗೆ ಕತ್ತಿಯನ್ನ ಕೊಡ್ತಾನೆ. ನಂತರ ಎಲ್ಲರವೇ ಒಟ್ಟಾಗಿನೇ ಸೇರ್ಕೊಂಡು ಆ ಮಂತ್ರವಾದಿ ರಿಚುವಲ್ ಅನ್ನ ಮಾಡ್ತಾ ಇರುವ ಸೆಂಟರ್ ಪಾಯಿಂಟ್ ಗೆನೆ ಬಂದು ತಲುಪ್ತಾರೆ. ಅಲ್ಲಿ ಬಂದು ನೋಡಿದ್ರೆ ನಮ್ಮ ಲೀಲಾ ಅವಳನ್ನ ಒಂದು ಜಾಗದಲ್ಲಿ ಕಟ್ಟಿ ಮಡ್ಗಿ ಮತ್ತೆ ತುಂಬಾನೇ ರಿಚುವಲ್ ಗಳನ್ನ ಪರ್ಫಾರ್ಮ್ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಶುರುವಾಗುತ್ತೆ ನೋಡಿ ಒಂದು ಮಾರಿ ಹಬ್ಬ. ದೀಪಾವಳಿಯಲ್ಲಿ ಹೇಗೆ ಎಲ್ಲ ಕಡೆ ಪಟಾಕಿಗಳು ಡಮ್ ಡಮ್ ಅಂತಿರ್ತಾವೋ ಅದೇ ರೀತಿಯಾಗಿ ಇಲ್ಲವೇ ಕೂಡ ಅಲ್ಲಿ ತುಂಬಾನೇ ಮಂತ್ರವಾದಿಗಳೆಲ್ಲ ಇರ್ತಾ ಇದ್ದು ಎಲ್ಲರ್ವೇ ತಮ್ಮ ತಮ್ಮ ಮ್ಯಾಜಿಕಲ್ ಪವರ್ಸ್ ಗಳನ್ನ ಯೂಸ್ ಮಾಡಿ ನಮ್ಮ ತಂಡದ ಮೇಲೆ ಎರ್ರ ಬಿರಿ ದಾಳಿಯನ್ನ ಮಾಡಿ ಒಂದು ದೊಡ್ಡದಾದ ಧಮಾಕವನ್ನೇ ಮಾಡಿಬಿಡ್ತಾರೆ. ಅಬ್ಬಬ್ಬಾ, ನೋಡೋದಿಕ್ಕೆ ಎರಡು ಕಣ್ಣು ಸಾಲೋದಿಲ್ಲ ಈ ಮ್ಯಾಜಿಕ್ ಪವರ್ ಗಳನ್ನ. ಆ ರೀತಿಯಾಗಿ ಎಲ್ಲರ್ವೇ ಸೂಪರ್ ಆದ ಫೈಟ್ ಅನ್ನ ಮಾಡ್ತಾ ಇದ್ದಾರೆ. ಅಂಡ್ ಇದೇ ರೀತಿಯಾಗಿ ನಡೀತಾ ಇರ್ಬೇಕಾದ್ರೆ ಆಕಾಶದಲ್ಲಿ ಎರಡು ಚಂದ್ರರುವೆ ಒಟ್ಟಿಗೆ ಸೇರೋದ್ರಿಂದ ಆ ಚಂದ್ರನಿಂದ ಉಂಟಾಗುವ ಒಂದು ಮಾಯಾವಿ ಶಕ್ತಿ ಡೈರೆಕ್ಟ್ ಆಗಿ ಆ ಮಾಟಗಾರನಿಗೆ ಬಂದು ತಲುಪ್ತಾ ಇದೆ. ಅಂಡ್ ಆ ಶಕ್ತಿಯನ್ನ ಪಡ್ಕೊಂಡು ಆ ಜಾದುಗಾರ ಇನ್ನಷ್ಟೇ ಪವರ್ಫುಲ್ ಆಗಿ ಬದಲಾಗ್ತಾ ಇದ್ದಾನೆ. ಸೊ ಅವನನ್ನ ತಡೆಯೋದಿಕ್ಕೆ ಯಾರ್ ಕೈಲ್ವೇ ಸಾಧ್ಯನೇ ಇಲ್ಲ ಅನ್ನೋದಾಗಿ ಎಲ್ಲರವೇ ಮುಂದೆ ಏನಾಗುತ್ತೆ ಅಂತ ಟೆನ್ಷನ್ ಆಗಿ ನೋಡ್ಬೇಕಾದ್ರೆ ಆ ಜಾದುಗಾರ ತನ್ನ ಶಕ್ತಿಯನ್ನ ಪ್ರಯೋಗ ಮಾಡುವ ಮುಂಚೆನೆ ನಮ್ಮ ಫ್ಯಾಬಿಯಸ್ ಆ ಮಾಯಾವಿ ಕತ್ತಿಯನ್ನ ತಂದು ಡೈರೆಕ್ಟ್ ಆಗಿ ಅವನಿಗೆ ಚುಚ್ಚಿ ಅವನ ಖಾತೆಯನ್ನ ಮುಗಿಸಿ ಹಾಕ್ತಾನೆ. ಸೊ ಫೈನಲಿ ಆ ಮಾಟಗಾರನ ಕತೆ ಅಲ್ಲಿಗೆನೆ ಮುಗಿದು ಹೋಗಿ ಬಿಡುತ್ತೆ. ನಂತರ ನಮ್ಮ ಲೀಲಾ ಅವಳನ್ನುವೇ ಕೂಡ ರಿಲೀಸ್ ಅನ್ನ ಮಾಡಿಕೊಳ್ತಾರೆ. ಇಲ್ಲಿಗೆ ಈ ಸೀನ್ ಅನ್ನ ಕಟ್ ಮಾಡಿ ನೆಕ್ಸ್ಟ್ ಡೇ ಎಲ್ಲರ್ವೇ ನಾವು ಬಂದಿರ್ತಾ ಇದ್ದ ಉದ್ದೇಶ ಕಂಪ್ಲೀಟ್ ಆಯ್ತು ಅನ್ನೋದಾಗಿ ಹ್ಯಾಪಿಯಾಗಿನೇ ಒಂದು ಜಾಗದಲ್ಲಿ ನಿಂತಿರ್ತಾ ಇದ್ದಾರೆ. ಅವಾಗ ನಮ್ಮ ಇಸಬೆಲ್ಲ ಏನನ್ನ ಹೇಳ್ತಾಳೆ ಅಂದ್ರೆ, ನನ್ಗೆ ಆಲ್ರೆಡಿ ಬೇರೆ ಕಡೆಯಿಂದ ಇನ್ವೈಟ್ ಬಂದ್ಬಿಟ್ಟಿದೆ, ಇದೇ ರೀತಿ ಮತ್ತೊಬ್ಬ ಜಾದುಗಾರ ಜನರಿಗೆ ತೊಂದ್ರೆಯನ್ನ ಕೊಡ್ತಾ ಇದ್ದಾನಂತೆ, ಅವನ ಕಥೆಯನ್ನ ಮುಗಿಸೋದಿಕ್ಕೆ ನಾನು ಹೋಗ್ಲೇಬೇಕು ಅನ್ನೋದಾಗಿ ಎಲ್ಲರಿಗೂ ವಿದಾಯವನ್ನ ಹೇಳಿಬಿಟ್ಟು ಆ ಜಾಗದಿಂದ ಹೊರಟು ಬಿಡ್ತಾಳೆ ನಮ್ಮ ಇಸಬೆಲ್ಲ. ಬಟ್ ಆದ್ರೆ ನಮ್ಮ ಥೇಡಿಯಸು ಅವಳನ್ನ ತುಂಬಾನೇ ಲವ್ ಮಾಡ್ತಾ ಇದ್ದಾನೆ ಅಲ್ವಾ, ಸೊ ಜೋರಾಗಿನೇ ಫೀಲ್ ಅನ್ನ ಮಾಡ್ಕೊಳ್ತಾನೆ. ನೆಕ್ಸ್ಟ್ ನಮ್ಮ ಟೀಮ್ನವರು ಎಲ್ಲರೂ ಸೇರ್ಕೊಂಡು ಹಿಂತಿರುಗಿ ಅವರ ರಾಜ್ಯಕ್ಕೆ ವಾಪಸ್ ಬರ್ತಾರೆ. ನಮ್ಮ ಥೇಡಿಯಸ್ ಅನ್ನ ಕಂಡ್ರೆ ಅವನ ಫಾದರ್ ಕೂಡ ಇಲ್ಲಿವರೆಗುವೆ ತುಂಬಾನೇ ಬೇಜಾರಾಗ್ತಿದ್ರು ಅಲ್ವಾ, ಆದ್ರೆ ಈ ಸಾಧನೆಯನ್ನ ಮಾಡಿ ಬಂದಿರ್ತಾ ಇರೋದ್ರಿಂದ ನಮ್ಮ ಥೇಡಿಯಸ್ ಅನ್ನ ನೋಡಿ ತುಂಬಾನೇ ಪ್ರೌಡ್ ಆಗಿ ಫೀಲ್ ಮಾಡ್ತಾರೆ. ಹಾಗೆ ಇಷ್ಟು ದಿನಗಳಾಗಿ ಆಡ್ಕೊಳ್ತಾ ಇದ್ದ ಜನರುವೆ ಕೂಡ ನಮ್ಮ ಥೇಡಿಯಸ್ ಅನ್ನ ನೋಡಿ ತುಂಬಾನೇ ಗೌರವವನ್ನ ಕೊಡ್ತಾರೆ. ನಂತರ ಎಲ್ಲರೂ ಸೇರಿ ಲೀಲಾ ಮತ್ತೆ ಫ್ಯಾಬಿಯಸ್ಗೆ ಮದುವೆಯನ್ನ ಮಾಡಿ ಮುಗಿಸ್ತಾರೆ. ನಂತರ ನಮ್ಮ ಥೇಡಿಯಸ್ಸು ಅವನ ರೂಮ್ ನಲ್ಲಿ ಇರ್ಬೇಕಾದ್ರೆ ನಮ್ಮ ಫ್ಯಾಬಿಯಸ್ ಅಲ್ಲಿಗೆ ಬಂದು ಬಿಟ್ಟು, ಅಣ್ಣ ನಿನ್ನಂತವನು ಸಿಕ್ಕಿರೋದು ನನ್ನ ಪುಣ್ಯ, ನಿಜಕ್ಕೂವೇ ನಿನ್ನಂತ ಅಣ್ಣ ಸಿಗೋದು ಸಾವಿರದಲ್ಲಿ ಒಬ್ಬ ಮಾತ್ರ. ಅವತ್ತು ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ರುವೆ ಕೂಡ ನನ್ನನ್ನ ಮರೆತು ಬಿಟ್ಟು ಸಿಂಹಾಸನದ ಮೇಲೆ ರಾಜನಾಗಿ ಕುಳ್ತಿರ್ತಾ ಇದ್ದ. ಬಟ್ ಆದ್ರೆ ನೀನು ತುಂಬಾನೇ ಕಷ್ಟವನ್ನ ಪಟ್ಟು ನನ್ನನ್ನ ಆಯ್ಕೆ ಮಾಡ್ಕೊಂಡಿರ್ತಾ ಇದ್ಯಾ ಅನ್ನೋದಾಗಿ ತುಂಬಾನೇ ವಿಷಯಗಳನ್ನ ಹೇಳ್ಕೊಂಡು ನಮ್ಮ ಥೇಡಿಯಸ್ಗೆ thank ಯವನ್ನ ಹೇಳಿ ಬರ್ತಾನೆ. ನಂತರ ಅದೇ ರೂಮ್ ನಲ್ಲಿ ಬೇರೆ ಯಾರೋ ಇರೋದಾಗಿ ಫೀಲ್ ಆಗುತ್ತೆ. ಯಾರು ಅಂತ ನಮ್ಮ ಥೇಡಿಯಸ್ ನೋಡ್ಬೇಕಾದ್ರೆ ನಮ್ಮ ಇಸಬೆಲ್ಲ ವಾಪಸ್ ಬಂದ್ಬಿಟ್ಟಿದ್ದಾಳೆ. ನನ್ಗೂ ಕೂಡ ನಿನ್ನನ್ನ ಮರೆಯೋದಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ನನ್ಗೇನೆ ಗೊತ್ತಿಲ್ಲದೆ ನಿನ್ನನ್ನ ಪ್ರೀತಿ ಮಾಡ್ಬಿಟ್ಟಿರ್ತಾ ಇದ್ದೀನಿ. ಬಟ್ ಆದ್ರೆ ಪ್ರಾಬ್ಲಮ್ ಏನು ಅಂದ್ರೆ ನಾನು ಬಯಸಿದ್ರುವೆ ಕೂಡ ನಿನ್ನನ್ನ ಮದ್ವೆ ಆಗೋದಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹಲವಾರು ವರ್ಷಗಳ ಹಿಂದೆ ಒಂದು ಮಾಟಗಾತಿ ನನಗೆ ಶಾಪವನ್ನ ಕೊಟ್ಬಿಟ್ಟಿದ್ದಾಳೆ. ಆ ಶಾಪದ ಕಾರಣದಿಂದ ನಾನು ಮದ್ವೆ ಆಗೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಥೇಡಿಯಸ್ ಹಾಗಿದ್ರೆ ಆ ಶಾಪವನ್ನ ವಿಮೋಚನೆ ಮಾಡೋದಿಕ್ಕೆ ಆ ಮಾಟಗಾತಿಯನ್ನ ಹುಡುಕಿಕೊಂಡು ಹೋಗೋಣ, ನಂತರ ಅವಳ ಕಥೆಯನ್ನುವೇ ಕೂಡ ಮುಗಿಸಿ ಬಿಡೋಣ. ಆ ರೀತಿ ಆ ಮಾಟಗಾತಿ ಸತ್ತೋದ್ರೆ ಅವಳ ಶಾಪ ಕೂಡ ಸತ್ತೋಗುತ್ತೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ ನಮ್ಮ ಥೇಡಿಯಸ್. ಅಂದ್ರೆ ಇವಾಗ ಇವರಿಬ್ಬರುವೆ ಸೇರಿ ಹೊಸದಾಗಿ ಮತ್ತೊಂದು ಸಮಸ್ಯೆಯನ್ನ ಪರಿಹಾರ ಮಾಡೋದಿಕ್ಕಾಗಿ ಹೊರಡ್ತಾರೆ. ಅಂಡ್ ಈ ಹ್ಯಾಪಿ ಎಂಡಿಂಗ್ ನ ಜೊತೆಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ಈ ಮೂವಿ ಹೇಗಿತ್ತು ಅನ್ನೋದನ್ನ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಮುಂದೆ ಕೂಡ ನೆಕ್ಸ್ಟ್ ಲೆವೆಲ್ ನ ಮೂವಿಗಳು ನಿಮಗಾಗಿ ಬರ್ತಾ ಇದೆ. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. So thanks for watching guys and take care of yourself.